ಈಗ ಇದಕ್ಕೆ ಬಾಗಿಲು ಸೆಟ್ ಮಾಡಬೇಕು ಅಂತ ಹೇಳಿದ್ರೆ ಅದರ ಕ್ವಾಲಿಟಿಯನ್ನು ಹೇಗೆ ಟೆಸ್ಟ್ ಮಾಡಿದರೆ ಒಳ್ಳೆಯದು?
ಇದು ಪಿಲ್ಲರ್ ಇಲ್ಲದೆ 2 ಫ್ಲೋರ್ ತನಕ ನಾವು ಕಟ್ಟಿದ್ದೇವೆ.
ಫೌಂಡೇಶನ್ ಅಡಿ ಎಷ್ಟು ಕಲ್ಲು ಇರಬೇಕು ಅಂದ್ರೆ ಈ ಈಶ್ವರಮಂಗಲದ ಭಾಗದಲ್ಲಿ ಎಲ್ಲಿ ಎಲ್ಲ ಮಡ್ ಬ್ಲಾಕ್ ಕೆಲಸ ಮಾಡಿದ್ದೀರಿ? ಮತ್ತೆ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ವಿಡಿಯೋದ ಜೊತೆ ನಾನು ನಿಮ್ಮೆಲ್ಲರ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಇವತ್ತು ಇಲ್ಲಿ ಹಿಂದೆ ನೋಡ್ತಾ ಇದ್ದೀರಿ, ಇದು ಮಡ್ ಬ್ಲಾಕ್ ಅಂತ ಹೇಳುವಂಥ ಒಂದು ಕಲ್ಲು, ತುಂಬ ಕಡಿಮೆ ನೋಡಿರುವಂಥದ್ದು. ಆದರೂ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮಡ್ ಬ್ಲಾಕ್ ಕಲ್ಲಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವಂತ ನಾನು ಈಶ್ವರಮಂಗಲಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಇಲ್ಲಿ ಈಶ್ವರಮಂಗಲದ ಸರ್ಕಲ್ ಹತ್ರನೇ ಆರೋಗ್ಯವರ್ಧಿನಿ ಅಂತ ನಮ್ಮ ಆಯುರ್ವೇದ ಡಾಕ್ಟರ್ ಇದ್ದಾರೆ. ಇಲ್ಲಿ ವೆಂಕಟೇಶ್ ಜೋಶಿ ಅವರು ಡಾಕ್ಟರ್ ಇದ್ದಾರೆ. ಸೊ ಅವರ ಮನೆಗೆ ಬಂದಿದ್ದೇನೆ. ಅವರ ಮನೆಯಲ್ಲಿ ಇವತ್ತು ಮಡ್ ಬ್ಲಾಕಿನ ಒಂದು ಕೆಲಸ ನಡೀತಾ ಉಂಟು. ರೂಮ್ ಮಾಡಿದ್ದಾರೆ, ಅಂದ್ರೆ ಕೆಳಗಡೆ ಮನೆ ಉಂಟು, ಆ ಮನೆಯ ಮೇಲೆ ಮಡ್ ಬ್ಲಾಕ್ ಇದ್ದು ರೂಮ್ ಕಟ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಇರುವಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿಗಳನ್ನು ಇವತ್ತು ನಾವು ವೆಂಕಟೇಶ್ ಡಾಕ್ಟರ್ ಅವರ ಜೊತೆನೆ ಮಾತಾಡಿಕೊಂಡು ಕೆಲಸ ಕೂಡ ನಡೀತಾ ಉಂಟು. ಸೊ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಬೇಡ ಬೇಡ. ಅದೊಂದು ಲಿಕ್ವಿಡ್ ಹಾಕ್ತಾ ಇದ್ದೀರಲ್ಲ ಸರ್, ಅದು ಎಂತ ಲಿಕ್ವಿಡ್?
ಅದು ಟೈಲ್ ಗಮ್.
ತೈಲಿಗಮ್ ಅಂತ. ಅದನ್ನು ಹಾಕಿ ಅದರ ಮೇಲೆ ಇಟ್ಟರೆ ಗಟ್ಟಿ ಆಗ್ತದೆ.
ಹಾಂ ಹೌದು,
ಸಿಮೆಂಟಿನ ನೀರದು ಗ್ರೌಟ್ ಅಂತ ಹೇಳ್ತಾರೆ, tile gum.
ಅಲ್ಲ ಅಲ್ಲ, tile gum T3 ಅಂತ ಹೇಳಿ.
ಅಷ್ಟು ಹಾಕಿದರೆ ಗಟ್ಟಿ ಆಯಿತು, ನಾವು ಸಿಮೆಂಟ್ ಹಾಕಿದಷ್ಟು ಗಟ್ಟಿ.
ಹಾಂ ಹೌದು. ಹಾಂ ಹೌದು.
ಅದು 1 ಲೀಟ್ರು ಎಷ್ಟು ಸಾಲಿಗೆ ಬರ್ತದೆ, ಎಷ್ಟು ಕಲ್ಲಿಗೆ?
1 ಲೀಟರ್ KG ಲೆಕ್ಕ.
ಕೆಜಿ ಲೆಕ್ಕ
ಹಾಂ, 20 kg 1000.
1000 ಕಲ್ಲಿಗೆ
ಹಾಂ ಹೌದು, ಅದು KG ಲೆಕ್ಕ. 20 kgದಕ್ಕೆ 300 ರೂಪಾಯಿ.
300. ಅಂದರೆ ಅದು 20 kg ಹಾಗೇನೆ ಬರುದು.
ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಇದೆ.
ಇದು ಎಷ್ಟು ಇಂಚಿಯ ಕಲ್ಲು ಸರ್?
ಇದು 6 by 6, 6 inch ಅಗಲ, ಹೈಟ್ 6 ಇಂಚ್.
ಎಷ್ಟು ಕೆಜಿ ವೆಯ್ಟ್ ಇರ್ಬೋದು?
ಇದು 12 kg ಇದೆ. ಉದ್ದ 11 ಇಂಚ್.
11 ಇಂಚು ಉದ್ದ.
ಇಲ್ಲಿ ನಮ್ಮ ಫ್ಯಾಕ್ಟ್ರಿಯಲ್ಲಿ 32. ಹಾಂ ಹಾಂ ಮತ್ತು ಆಮೇಲೆ ಟ್ರಾನ್ಸ್ಪೋರ್ಟು ಇದು ನಿಮ್ಮ ಲೊಕೇಶನ್ ಇದ್ದಾಗೆ.
32 ಒಂದು ಕಲ್ಲಿಗೆ. ಅದೇ.
8 by 6 ಇದು ಇದೆ, ಇದಕ್ಕಿಂತ ಅಗಲದು 8 by 6 ಇನ್ನೊಂದು ಸೈಜ್ ಜಾಸ್ತಿ ಅದನ್ನೇ ಕಟ್ಟೋದು 8 by 6.
ಹಾಂ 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 8 by 6. ಹಾಂ ಹಾಂ ಅದಕ್ಕೆ ಅದರ ಎಷ್ಟು?
37 ಅಲ್ಲಿ ಫ್ಯಾಕ್ಟ್ರಿಯಲ್ಲಿ.
37. ಎಷ್ಟು ಕೆಜಿ ಇರ್ತದೆ ಅದು?
ಟ್ರಾನ್ಸ್ಪೋರ್ಟ್ ಅದು 17 kg.
17.
ಹ್ಞೂ.
ಇದಕ್ಕಿಂತ ಸರ್ ನೀರು ಹಾಕುದಾ?
ನೀರು ಹಾಕುದು.
ಅದು ಹೇಗೆ ನೀರಿನ ಲೆಕ್ಕ?
ಇದೊಂದು ಅಂದಾಜು ನಮ್ಮದು ಇದು ಯಾವ ಥರ ದಪ್ಪ ಬರಬೇಕಲ್ಲ ಅಷ್ಟು.
ದಪ್ಪ. ಹಾಂ ಹಾಂ, ಅದೇ ಒಂದು ಅಂದಾಜಿಗೆ.
ಅದೇ.
ನೋಡ್ಲಿಕ್ಕೆ ಸಿಮೆಂಟಿನ ಹಾಗೇನೆ ಗ್ರೌಟ್ ಉಂಟು ಹಾಗೇನೆ ಅಲ್ಲ. ಇದು ಸಿಮೆಂಟಿನ ಹುಡಿಯಾ? ಅಲ್ಲಲ್ಲ,
ಅಲ್ಲ ಅಲ್ಲ, ಅದ್ರಲ್ಲಿ ಟೈಲ್ಸ್ ಅದರಲ್ಲಿ ಬರ್ದುಂಟು ನೋಡಿ.
ಟೈಲ್ಸ್. ಹಾಂ ಹಾಂ, ಇಲ್ಲಿ ಉಂಟು, ಚಿತ್ರಗಳು ಉಂಟು ಇದರಲ್ಲಿ.
ಹೌದು, ಟೈಲ್ಸ್ ಎಲ್ಲ ಅಂಟಿಸುವುದು ಅದರಲ್ಲಿ.
ಹೌದು. ಹಾಂ, ನೀವು 3 ಗೋಣಿಗೆ 700 ರೂಪಾಯಿ ಕೊಟ್ಟದ್ದು. ಇದರಲ್ಲಿ ಒಂದು ಗೋಣಿಗೆ 700 ಉಂಟು, ಅದು ಆ ರೈಟ್ ಅಲ್ಲ, ಒಂದು 300.
ಕಡಿಮೆ ಕೊಡ್ತಾರೆ.
ಅದೇ
ಅದು MRP ಇಡೀ ಆಲ್ ಓವರ್ ಇಂಡಿಯಾ ಹೋಗ್ತದಲ್ಲ, ದೂರ ದೂರ ಹೋದಾಗ ರೇಟ್ ಜಾಸ್ತಿ ಇರ್ತದೆ.
ಹೌದು. ಇದು 20 kg bag. Sir ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ವೆಂಕಟೇಶ್ ಅಂತ,
ನಿಮ್ಮ ಕ್ಲಿನಿಕ್ನ ಹೆಸರು ಸರ್?
ಆರೋಗ್ಯವರ್ಧಿನಿ.
ಅಂದರೆ ಕ್ಲಿನಿಕ್ನ ಹಿಂದೆ ನಿಮ್ಮ ಮನೆ ಇರುವಂಥದ್ದು ಸೇಮ್ ಕಲ್ಲ ಹೇಗೆ?
ಹೌದು ಹೌದು ಹೌದು. ಅಲ್ಲ ಅಲ್ಲ, ಮನೆ ಕೆಂಪು ಕಲ್ಲಲ್ಲಿ ಮಾಡಿದ್ದು, ಕೆಳಗೆ Ground floor.
ಕೆಂಪು ಕಲ್ಲು. ಹಾಗಾದ್ರೆ ನಿಮಗೆ ಈ ಒಂದು ಮಡ್ ಬ್ಲಾಕ್ ಅಲ್ಲಿ ಮಾಡಬೇಕು ಅಂತ ಹೇಗೆ ಸರ್ ಐಡಿಯಾ ಬಂದದ್ದು?
ನಾನು ಹೀಗೆ ಯೂಟ್ಯೂಬ್ ಎಲ್ಲ ನೋಡ್ತಾ ಇರ್ತೇನೆ.
ಅದೇ
ಹಾಗೆ ನೋಡ್ತಾ ಇರುವಾಗ ಹೊಸ ಹೊಸ ಕಾನ್ಸೆಪ್ಟ್ಗಳು ಕಾಣ್ತಾ ಇತ್ತು. ಮನೆ ಕಟ್ಟಿಸುವಾಗ ಸಹ ನಾನು ಪ್ರೀಕಾಸ್ಟೆಡ್ ಇದರಲ್ಲಿ ಮಾಡ್ಲಿಕ್ಕೆ ಒಂದು ಆಲೋಚನೆಯಲ್ಲಿದ್ದೆ. ಆಗ ಹಣ ಇರಲಿಲ್ಲ ಕೈಯಲ್ಲಿ. ಆಗ ಒಮ್ಮೆ ಮಣಿಪಾಲಕ್ಕೆ ಹೋಗಿ ಅದನ್ನು ಸಹ ನೋಡಿದ್ದೆ ನಾನು. ಮತ್ತೆ ನನಗೆ ಅಷ್ಟು ಸಮಾಧಾನ ಆಗ್ಲಿಲ್ಲ, ಕಡೆಗೆ ಕೆಂಪು ಕಲ್ಲಲ್ಲಿ ಕಟ್ಟಿಸಿದೆ ಕೆಳಗಿನ ಇದನ್ನು. ಈಗ ಮೇಲ್ನದಕ್ಕಾಗುವ ಒಂದು ಹೊಸ ನಮೂನೆಯಲ್ಲಿ ಏನಾದರೂ ಆಗ್ಬೇಕು, ನೋಡ್ಬೇಕು, ಒಂದು ರಿಸ್ಕ್ ತಗೊಳ್ಳುವ ಅಂತ ಹೇಳಿ ಧೈರ್ಯದಲ್ಲಿ ಹೊರಟದ್ದು. ಮತ್ತೆ ನಮ್ಮ ಸಂಬಂಧದವರು ಸಹ KR ನಗರದಲ್ಲಿ ಮೈಸೂರಲ್ಲಿ ಕಟ್ಟಿಸ್ತಾ ಇದ್ದಾರೆ ಇವರು. ಅವರಿಗೂ ನಾನೇ ಹೇಳಿದ್ದು, ಇದರಲ್ಲಿ ನೋಡಿ ಕೆಂಪು ಕಲ್ಲಿಗೆ ತೊಂದರೆ ಆಯ್ತು ನೋಡಿ, ಈಗ ಹಣ ಸಹ ಹೆಚ್ಚಾಯಿತು, ಬೇಕಾಗುವ ಸಿಗ್ತಾ ಇಲ್ಲ ಕೆಂಪು ಕಲ್ಲು ಬೇಕಾದಾಗೆ.
ಹೌದು
ಹಾಗಾಗಿ ಒಂದು ಅಲ್ಟರ್ನೇಟಿವ್ ನೋಡುವಂತ ಅದರ ಕೆಂಪು ಕಲ್ಲಿನ ಹೊಡಿಯಿಂದಲೇ ತಯಾರು ಮಾಡುದು ಇದನ್ನು. ಅದರಲ್ಲಿ ಬರುವಂತ ಕಲ್ಲು ಕೋರೆಯಲ್ಲಿ ಸಿಗುವಂತ ವೇಸ್ಟ್ ಮಣ್ಣಿನಿಂದ ಅದಕ್ಕೆ 80-90% ಮಣ್ಣು ಮತ್ತು ಮತ್ತೆ ಅದರ ಸಣ್ಣ ಸಣ್ಣ ಗ್ರ್ಯಾನ್ಯೂಲ್ಸ್ ಎಷ್ಟು 6 mm ಏನೋ ಇರ್ಬೇಕಂತೆ ಅದು. ಮತ್ತೆ ಸಿಮೆಂಟ್ 10% ಸಿಮೆಂಟು, 90% ಮಣ್ಣು, 10% ಸಿಮೆಂಟು, ಸ್ವಲ್ಪ ನೀರು, ಅದನ್ನು ಅವರು ಇದು ಮಿಕ್ಸ್ ಮಾಡಿ ಮೌಲ್ಡಲ್ಲಿ ಒತ್ತಿ ಅದು ಎಷ್ಟೋ ಪ್ರೆಷರ್ ಹಾಕ್ತಾರೆ ಅದಕ್ಕೆ. ಅದರದ್ದು ಟೆಕ್ನಿಕಲ್ ಇದು ನನಗೆ ಗೊತ್ತಿಲ್ಲ. ಪ್ರೆಷರ್ ಹಾಕಿ ಅದನ್ನು ಒಳ್ಳೆ ಗಟ್ಟಿ ಮಾಡ್ತಾರೆ. ಯಾಕಂದ್ರೆ ಅದರಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇರುವುದಿಲ್ಲ. ಹಾಗಾಗಿ ಒಳಗೆ ಗೆದ್ದಲ ಹತ್ತುವುದು, ಮತ್ತೊಂದು ಹೆದರಿಕೆ ಇಲ್ಲ, ಮತ್ತೊಂದು ನೀರಿನಲ್ಲಿ ನಾವು ಮುಳುಗಿಸಿಟ್ರೆ ಸಹ ಏನು ವೇಟ್ ಸಹ ವ್ಯತ್ಯಾಸ ಆಗುದಿಲ್ಲ, ನೀರು ಇಳಿಯುವುದಿಲ್ಲ, ಇದು ಹುಡಿಯೆಲ್ಲ ಏನಾಗುದಿಲ್ಲ.
ಹುಡಿ ಆಗುದಿಲ್ಲ. ಹಾಂ ಹಾಂ ಹಾಂ.
ಹಾಗೆ ಆ ಎಲ್ಲ ಇದನ್ನು ಮೊದಲೇ ನೋಡಿದ್ದೆ ನಾನು. ಕೃಷಿ ಮೇಳದಲ್ಲಿ ಒಮ್ಮೆ ಇಲ್ಲಿ ಸ್ಯಾಂಪಲ್ ಇಟ್ಟಿದ್ರು ಪುತ್ತೂರು ವಿವೇಕಾನಂದ ಕಾಲೇಜಲ್ಲಿ ಕೆಲ ವರ್ಷದ ಹಿಂದೆ. ಆಗ ಇದರದ್ದೆಲ್ಲ ದೊಡ್ಡ ಇದಿರ್ಲಿಲ್ಲ. ನಂತರ ಈಗ ತುಂಬಾ ಕೇರಳದಲ್ಲಿ ತುಂಬಾ ಮನೆಗಳ ಆದದನ್ನು ಯೂಟ್ಯೂಬಿನಲ್ಲಿ ನೋಡಿದೆ. ಹಾಗೆ ನಾವು ಅದೇ ಇದರಲ್ಲಿ ಮಾಡುವ. ಮತ್ತೆ ನಮ್ಮದು ಫಸ್ಟ್ ಫ್ಲೋರ್, ಸಿಕ್ಕಾಪಟ್ಟೆ ಬಿಸಿಲು ಹೊಡಿತದೆ ಬೆಳಿಗ್ಗಿಂದ ಸಾಯಂಕಾಲದವರೆಗೆ.
ಹೌದು,
ಮಡು ಬ್ಲಾಕ್ ಅಲ್ಲಿ ತುಂಬಾ ತಂಪಿರ್ತದೆ. ಇದು ಎಂತಂದ್ರೆ ಹಳೆಯ ಇದುವೇ ಟೆಕ್ನಾಲಜಿ ಹೊಸ್ತು, ಇದು ಥಿಯರಿ ಹೊಸ್ತು. ಯಾಕಂದ್ರೆ ಮೊದಲು ಮಣ್ಣಿನ ಇಟ್ಟಿಗೆ ಮನುಷ್ಯರು ಮಾಡ್ತಿದ್ರು, ಅಥವಾ ಮಣ್ಣಿನ ಗೋಡೆಯಲ್ಲಿ ಮನೆ ಕಟ್ತಿದ್ರು, ತುಂಬಾ ಬಾಳ್ಲಿಕ್ಕೆ ಆಗ್ತಿತ್ತು, ಮತ್ತೆ ತುಂಬಾ ತಂಪು ಸಹ ಉಳಿತಿತ್ತು ಅದು.
ಸರಿ ಅಂತ. ಹೌದು.
ಈಗ ಹೊಸ ಹೊಸ ಟೆಕ್ನಾಲಜಿಯಲ್ಲಿ ಹೊಸ ನಮೂನೆಯಲ್ಲಿ ಹೊಸ ಅಂಗಿ, ಹಳೆ ಅಜ್ಜನಿಗೆ ಹೊಸ ಅಂಗಿ ಹಾಕಿದಾಗೆ ಒಂದು ಹೊಸ ಇದು. ಹಾಗೆ ನಾವು ಒಂದು ಯಾಕೆ ಮಾಡಬಾರದು ಅಂತ ಆಯ್ತು ನನಗೆ. ಹಾಗೆ ಕೆಲವು ಫ್ಯಾಕ್ಟರಿಗಳನ್ನು ಸರ್ಚ್ ಮಾಡಿದೆ, ಯಾರ್ದು ಬ್ಲಾಕ್ ಒಳ್ಳೇದುಂಟು ಹೇಗೆ ಅಂತದಂತ. ಹಾಗೆ ಒಮ್ಮೆ ಕೇರಳದಿಂದ ತರಿಸುವಂತ ಇದ್ದೆ. ಮತ್ತೆ ನನಗೆ ಅದು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಆಯ್ತು. ಯಾಕಂದ್ರೆ ಬೇಕಾಗುವಾಗ ಸಿಗದಿದ್ರೆ ನಾವು ಒಂದು ಲೋಡು ಒಂದು ಮತ್ತೆ ವಾಪಸ್ ಅವರು ಅಲ್ಲಿಂದ ಕಳಿಸದಿದ್ರೆ ಅಥವಾ ಅವರ ಲಾರಿ ಇಲ್ಲಿ ಒಳಗಿನವರಿಗೆ ಬರದಿದ್ರೆ ಹೇಳಿ. ಹಾಗೆ ಇಲ್ಲಿ ನಾನು ಕರ್ನಾಟಕದಲ್ಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನೋಡಿದ್ರಲ್ಲಿ ಇವರದ್ದು ಸುರಕ್ಷಾ ಮಡ್ಡು ಬ್ಲಾಕ್ ಅಂತ ಕೇಪುನಲ್ಲಿ ಅವರದ್ದು ಎಲ್ಲ ಅಲ್ಲಿ ವಿವರಿಸಿದ್ದಾರೆ. ಎಲ್ಲ ಫ್ಯಾಕ್ಟರಿ ಎಲ್ಲ ನೋಡಿದ್ದೇನೆ, ಮಾಡುವ ಟೆಕ್ನಾಲಜಿ ಎಲ್ಲ ಖುಷಿ ಆಯ್ತು ನನಗೆ.
ಎಲ್ಲಿ ಪುತ್ತೂರಲ್ಲಿ ಸರ್?
ಕೇಪು ವಿಟ್ಲದ ಹತ್ರ ಒಳಗೆ ಸಾರಡ್ಕ ಮತ್ತು ಕೇಪುನಲ್ಲಿ ಎರಡು ದಿಕ್ಕಲ್ಲಿ ಅವರ ಫ್ಯಾಕ್ಟರಿ ಉಂಟು.
ವಿಟ್ಲದ ಹತ್ರ. ಹಾಂ ಹಾಂ.
ಹಾಗೆ ಅಲ್ಲಿ ಭೇಟಿ ನೀಡಿ ಅವರ ಹತ್ರ ವಿವರ ಎಲ್ಲ ಕೇಳಿ ಅವರಲ್ಲಿ ಕೆಲವು ರೂಮುಗಳನ್ನು ಕಟ್ಟಿದ್ದಾರೆ, ಭಾರಿ ಚಂದ ಮಾಡಿದ್ದಾರೆ, ಬೆಡ್ರೂಮ್ಗಳು ಮಾಡಿದ್ದಾರೆ ಅಲ್ಲಿ. ಅದನ್ನೆಲ್ಲ ನೋಡಿ ಖುಷಿ ಆಯ್ತು. ಹಾಗೆ ಅವರಿಗೆ ಹೇಳಿದೆ ನಾನು. ಮತ್ತೆ ಹಾಗೆ ಹಾಗೆ ಅವರ ಹತ್ರ ಅವರನ್ನೇ ಸಂಪರ್ಕ ಮಾಡಿದೆ. ಕಟ್ಟಲಿಕ್ಕೆ ನಾವು ಯಾರಾದ್ರೂ ಹೇಳಿದ್ರೆ ಅವರಿಗೆ ಅದರದ್ದು ABCD ಗೊತ್ತಿರುವುದಿಲ್ಲ.
ಹೌದು
ಮೂರ ಕಲ್ಲು ಕಟ್ಟಿದಾಗೆಲ್ಲ, ಯಾಕಂದ್ರೆ ಇದು ಲಾಕಿನಲ್ಲಿ ಕೂತುಕೊಳ್ಳುವಂಥದ್ದು.
ಹೌದು
ಮತ್ತೆ ಕಟ್ಟಿಂಗ್ ಇವರೇ ಕಟ್ಟುವವರೇ ಆದ್ರೆ ಅವರ ಅದರದ್ದು ವೇಸ್ಟ್ ಆಗುದಿಲ್ಲ ಜಾಸ್ತಿ ಕಲ್ಲುಗಳು ನಮಗೆ.
ಹೌದು.
ಹಾಗೆ ಅವರ ಜನವನ್ನೇ ಅವರ ಮೂಲಕವೇ ಜನ ಬಂದು ಈಗ ಅವರೇ ಕಟ್ಟುತ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಆದಷ್ಟು ವಿಷಯದಲ್ಲಿ ಖುಷಿ ಕಾಣ್ತದೆ. ಮತ್ತೆ ಸ್ವಲ್ಪ ನಾವು ನೋಡ್ಬೇಕಾಗ್ತದೆ, ಕೆಲವು ಡ್ಯಾಮೇಜ್ ಎಲ್ಲ ಬರ್ತದೆ ಕಲ್ಲಿನಲ್ಲಿ. ನಾನು ಹೇಳುದು ಮೆಷಿನ್ ನಲ್ಲಿ ಮಾಡಿದ ನಂತರ ಆದಷ್ಟು ಡ್ಯಾಮೇಜ್ ಕಡಿಮೆ ಬರ್ಬೇಕು ಅಂತ.
ಅದೇ
ಫಿನಿಶಿಂಗ್ ನಮಗೆ ಚಂದ ಇದ್ದಷ್ಟು ಒಳ್ಳೇದಲ್ವಾ,
ಅಂದ್ರೆ ಹೌದು.
ಒಂದೇ ಸಲ ಅಲ್ಲ ಮನೆ ಕಟ್ಟು. ಮತ್ತೊಂದೆಂತ ಅಂದ್ರೆ ಪರಿಸರ ಸಹ್ಯ ಇದು. ಇದರಲ್ಲಿ ನಿಮಗೆ ಬೇಡದಿದ್ರೆ ಯಾವಾಗಾದ್ರೂ ನೀವು ಮುರಿದು ತೆಗೆದ್ರೆ ಮಣ್ಣೆ ಇದರಲ್ಲಿ, ಬೇರೆ ಎಂತ ಸಿಮೆಂಟು ಅದು ಇದು ಏನಿಲ್ಲ. ಕಟ್ಟಲಿಕ್ಕೆ ಸಿಮೆಂಟು ಬೇಡ, ಖರ್ಚು ತುಂಬಾ ಕಡಿಮೆ ಆಗ್ತದೆ. ಇದು ಕಲ್ಲಿನಷ್ಟೇ ಇಟ್ಟಿಗೆಗೆ ಬೀಳ್ತದೆ. ಆದ್ರೆ ಕಟ್ಟುವಾಗ ಸಿಮೆಂಟು ಬೇಡ, ಹೊಯ್ಗೆ ಬೇಡ, ಮತ್ತೆ ಫಾಸ್ಟ್ ಆಗ್ತದೆ ವರ್ಕ್. ಈಗಿನ ಕಾಲದಲ್ಲಿ ಮನುಷ್ಯರು ಫಾಸ್ಟ್, ಎಲ್ರಿಗೂ ಬೇಗ ಆಗ್ಬೇಕು. ಹಾಗೆ ಇದು ಮನೆ ಬೇಗ ಗಟ್ಟಿ ಆಗ್ತದೆ. ದಿವಸದಲ್ಲಿ ತುಂಬಾ ಇಟ್ಟಿಗೆಗಳನ್ನು ಗಟ್ಟಿ ಆಗ್ತದೆ. ನಿಮಗೆ ಒಟ್ಟು ಅದೇ ನಾನು ಈಗ ಒಂದು 3000 ಹತ್ರ ಇಟ್ಟಿಗೆಗೆ ಒಟ್ಟು 3 ಇದು ಬ್ಯಾಗ್ ಗಮ್ಮು ಬೇಕಾಗುದು. 1,000ಕ್ಕೆ ಒಂದು ಬ್ಯಾಗ್ ಗಮ್ಮು ಮುಗೀತದೆ. ಅದು ದೊಡ್ಡ ಖರ್ಚಾಗುದಿಲ್ಲ, 750 ರೂಪಾಯಿ ಆದದ್ದು ನನಗೆ 3,000 ಇಟ್ಟಿಗೆ ಕಟ್ಟಲಿಕ್ಕೆ ಗಮ್ಮಿಗೆ. ಮತ್ತೆ ಇಟ್ಟಿಗೆ ಕಟ್ಟುವ ಇದು ಕಲ್ಲಿನ ಅಷ್ಟೇ ಆಗ್ತದೆ. ಆದ್ರೆ ನಮಗೆ ಉಳಿದ ಖರ್ಚುಗಳು ಸಾರಣೆ ಬೇಡ. ಸಾರಣೆ ಕೆಳಗಿನ 2 ಸಾಲಿಗೆ ಮಾಡಿ ಅಂತ ಹೇಳ್ತಾರೆ ಅವರು. ಯಾಕೆಂತ ಹೇಳಿದ್ರೆ ಅದು ಹಾವಸೆ ಬರುವುದಕ್ಕೆ ಉಳಿದದನ್ನೆಲ್ಲ ತಡೀತದೆ. ಹಾಗಾಗಿ ಅದು ಕೆಳಗಿನ 2 ಸಾಲಿಗೆ ಸಾರಣೆ ಮಾಡಿಸುವಂತ ಇದ್ದೇನೆ ನಾನು. ಮತ್ತೆ ನೆಲಕ್ಕೆ ಟೈಲ್ಸ್ ಹಾಕುದು, ಗ್ರಾನೈಟ್ ಹಾಕುವುದು, ಯಾವುದು ಬೇಕಾದರೂ ನಮ್ಮ ನಮ್ಮ ಇಷ್ಟದ್ದು ಫಿನಿಶು, ಅಥವಾ ಸಾರಣೆಯಲ್ಲಿ ಸಹ ಮಾಡ್ಬೋದು, ಅವರವರ ತಾಕತ್ತಿಗೆ ಸರಿಯಾಗಿ ಫಿನಿಶಿಂಗ್.
ಅದೇ.
ಮತ್ತೆ ಕಿಟಕಿಗೆಲ್ಲ ಗ್ರಿಲ್ಸು ಅಳವಡಿಸುವಂತ ಇದ್ದೇನೆ. ಅದಕ್ಕೂ ಸಹ ಒಂದು ಇದು GI ಅದು ಇದ್ದ ಬಾಗಿಲು ಬರುವಂತದ್ದು ಆರ್ಡರ್ ಕೊಟ್ಟಿದ್ದೇನೆ, ಬರ್ತದೆ ನೆಕ್ಸ್ಟ್. ಮತ್ತೆ ಸಾರಣೆ ಇದಕ್ಕೆ ಬೇಕಾಗ್ತದೆ, ಅಂದ್ರೆ ಲಿಂಟಲ್ ಹಾಕಿದ್ರೆ ಗಟ್ಟಿಂದ ಅವರು ಫ್ಯಾಕ್ಟರಿ ಅವರು ಹೇಳಿದ್ರು ಲಿಂಟಲ್ ಒಂದು ಹಾಕಿಸ್ಬೇಕು ನೀವು 7 ಫೀಟ್ ಹಾಕುವಾಗ ಅಂತ. ಹಾಗೆ ಲಿಂಟಲಿಗೆ ಒಂದು ಸಾರಣೆ ಹಾಕದಿದ್ರೆ ಫಿನಿಶಿಂಗ್ ಚಂದ ಬರುದಿಲ್ಲ. ಮತ್ತೆ ನಾವು ಮೊದಲೇ ಮಾಡಿದ್ದರಿಂದ ಕಂಬ ಕಂಬಗಳು ಬರುವಲ್ಲೆಲ್ಲ ಕಾಂಕ್ರೀಟ್ ಫಿಲ್ ಅಪ್ ಮಾಡುವ ಆಗ್ತದೆ, ಅಲ್ಲಿಗೆ ಒಂದು ಸಾರಣೆ ಮಾಡಬೇಕಾದಿತ್ತು. ಮತ್ತೆ ವೈರಿಂಗಿಗೆಲ್ಲ ತುಂಬಾ ಸುಲಭ, ಇದಕ್ಕೆ ಹೆಚ್ಚು ಕಷ್ಟ ಇಲ್ಲ. ಶೀಟಿನ ಮಾಡಾದ್ರೆ ನಮಗೆ ಮೇಲೆ ಒಂದು ವಾಪಸ್ ಸೀಲಿಂಗ್ ಒಂದು ಮಾಡಬೇಕಾಗ್ತದೆ, ಸೌಂಡ್ ಬರದಾಗೆ, ಮತ್ತೆ ನೋಡ್ಲಿಕ್ಕೆ ಒಂದು ಚಂದ ಕಾಣ್ಲಿಕ್ಕೆ ಆಗ್ತದೆ.
ಮತ್ತೆ ಅಲ್ಲಿ ಕ್ಲೋಸ್ ಮಾಡಿದಿರಲ್ಲ ಸರ್, ಅದು ಯಾಕೆ ಸೀಟು?
ಅದು ಅಲ್ಲಿ ಮೊದಲು ಶೀಟಿನ ಇದು ಮಾಡಿರುವಾಗ ಅಲ್ಲಿ ಪಾರಿವಾಳ ಕೂತ್ಕೊಳ್ತದೆ ಅಂತೇಳಿ, ಪಾರಿವಾಳ ಗೂಡು ಕಟ್ಟುದು ಬೇಡ, ಕೂತ್ಕೊಂಡು ಹಿಕ್ಕೆ ಆಗ್ತದೆ ಅಂತ ಹೇಳುವ ಉದ್ದೇಶದಲ್ಲಿ.
ಹಾಂ ಹಾಂ. ಇನ್ನು ಕೂತ್ಕೊಂಡು ಉಪದ್ರ ಮಾಡಲಿಕ್ಕಿಲ್ಲ.
ಹೌದು ಹೌದು ಹೌದು, ಆ ವಿಷಯಕ್ಕೆ ಅವರ ಹತ್ರ ಹಾಕಿಸಿದ್ದು.
ಈಗ ಇದು 7 ಫೀಟ್ ಅಲ್ವಾ ಗೋಡೆ?
ಹೌದು, ಇಲ್ಲಿ 7 ಫೀಟು, ಇನ್ನು 3 ಫೀಟ್ ಮೇಲೆ ಹೋಗ್ತದೆ, ಅಲ್ಲಿ 10 ಫೀಟ್ ಆಗಿದೆ ಕೂಡ ಆಚೆ ಬದಿಯಲ್ಲಿ.
ಹೌದು. ಈಗ 7 ಫೀಟಿನ ಮೇಲೆ ಲಿಂಟಲ್ ಹಾಕಿ ಅದರ ಮೇಲೆ ಕೂಡ ಇನ್ನೊಂದು ಫ್ಲೋರ್ ಮಾಡ್ಬೋದು.
ಹೌದು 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 ಹೌದು, 3 ಫೀಟು ಹೋಗ್ಲಿಕ್ಕುಂಟು, ಹೋಗಿ 10 ಫೀಟು ಗೋಡೆ ಆಗ್ತದೆ.
3 ಫೀಟ್.
ಮತ್ತೆ RCC ಮಾಡ್ಲಿಕ್ಕೆ ಆಗ್ತದೆ. ಅವರು 2 ಫ್ಲೋರ್ ಮಾಡ್ಬೋದು ಅಂತ ಗ್ಯಾರಂಟಿ ಹೇಳ್ತಾರೆ, ಗ್ರೌಂಡ್ ಫ್ಲೋರ್ ಮತ್ತು ಮೇಲಿನ ಫ್ಲೋರ್.
ಹಾಂ ಹಾಂ.
ಗ್ರೌಂಡ್ ಫ್ಲೋರ್ ಎಲ್ಲ ಮಾಡ್ತಿದ್ರೆ 8 ಇಂಚಿನ ಇದರಲ್ಲಿ, ನಾವು ಹೆಚ್ಚು ವೆಯ್ಟ್ ಬೇಡ ಅಂತ ಹೇಳುವ ಉದ್ದೇಶದಲ್ಲಿ ಇನ್ನು ಮೇಲೆ ಹೋಗ್ಲಿಕ್ಕಿಲ್ಲ, ಹಾಗೆ 6 ಇಂಚಿದ್ದು ಸಾಕು ಅಂತ ಹೇಳಿ ಗಟ್ಟಿಗೆ ಸಾಕಾಗ್ತದೆ 6 ಇಂಚಿನದ್ದು.
ಹೌದು. ಅದೇ, ಇದು ಈಗ 6 ಇಂಚದ್ದು.
6 ಇಂಚಿನ ಇದು 6 ಇಂಚು ಎತ್ತರ 6 ಇಂಚು, ದಪ್ಪ ಅಗಲ 6 ಇಂಚು, ಇನ್ನು ಅಗಲ 8 ಇಂಚಿನದ್ದು ಬರ್ತದೆ ಕಲ್ಲಿನಷ್ಟೇ.
ಹಾಂ ಹಾಂ. 6 ಇಂಚು. ಅದೇ. ಹಾಂ.
ಅದು ಗ್ರೌಂಡ್ ಫ್ಲೋರಿಗೆಲ್ಲಾದ್ರೆ ಅಗತ್ಯ ಉಂಟು, ಇದು ನನಗೆ ಅಗತ್ಯ ಇಲ್ಲ ಅಂತ ಅನಿಸ್ತು. ಯಾಕಂದ್ರೆ ಇದರಲ್ಲಿ ಪುನಃ ವೆಯ್ಟ್ ಅಂತ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲ. ಆದ್ರೂ ನಾವು ಕಾಲು ಭಾಗವನ್ನು ಕಾಂಕ್ರೀಟ್ ಇದು RCC ಮಾಡಿಸಿದ್ದೇವೆ ಆಚೆ ಬದಿಯಲ್ಲಿ, ಇದರಲ್ಲಿ ಒಳ್ಳೆಯ ದಪ್ಪದ ಸ್ಲ್ಯಾಬ್ ಮಾಡಿಸಿದ್ದೇವೆ.
ಹಾಗಾದ್ರೆ ಹೊಸ ಮನೆ ಯಾರಾದ್ರೂ ಕಟ್ಟುವವರಿದ್ರೆ ಈಗ ಫೌಂಡೇಶನ್ 8 ಇಂಚು, ಅದ್ರ ಮೇಲೆ ಇನ್ನೊಂದು ಫ್ಲೋರ್ ಮಾಡೋದಿದ್ರೆ 6 ಇಂಚು ಹಾಗೆ ಮಾಡ್ಬೋದು.
ಹೌದು ಹೌದು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಮತ್ತೆ ಸುರುವಿನ ಲೇಯರು ಸಿಮೆಂಟ್ ಹಾಕಿ ಕಟ್ಟುತ್ತಾರೆ, ಒಂದು ಸುರುವಿನದ್ದು ಸ್ಲ್ಯಾಬಿನ ಮೇಲೆ ಅಥವಾ ಎಲ್ಲಿಯಾದ್ರೂ ಫೌಂಡೇಶನ್ ಮೇಲೆ ಆದ್ರೂ.
ಅದೇ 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 ಅದೇ.
ಮತ್ತೆ ವಾಪಸ್ ಲಿಂಟಲ್ನ ಮೇಲೆ ಕಟ್ಟುವ ಫಸ್ಟ್ ಲೈನ್ ಅನ್ನು ಸಿಮೆಂಟ್ ಹಾಕಿ ಕಟ್ಟುದು ಒಂದು, ಯಾಕಂದ್ರೆ ಅದು ಬೈಂಡಿಂಗ್ ಬೇಕಾಗಿ, ಅಲ್ಲಿ ಲಾಕಿಂಗ್ ಇಲ್ಲ ಅಲ್ಲ, ಅದಕ್ಕೆ ಬೇಕಾಗಿ ಅಷ್ಟೇ.
ಹೌದು ಹೌದು ಹೌದು.
ಅಂದ್ರೆ
ಫಸ್ಟಿನ ಲೈನು ನೋಡಿ, ಅದು ಅಲ್ಲಿ ಸಿಮೆಂಟ್ ಕಾಣ್ತದಲ್ಲ ಗಾರೆ ನಿಮಗೆ, ಅದನ್ನು ಕೂತುಗೊಳಿಸುವುದು ಸಿಮೆಂಟಿನಲ್ಲಿ.
ಹೌದು ಹೌದು. ಹಾಂ ಹಾಂ,
ಅದಕ್ಕೆ ಹೊಯ್ಗೆ ಬೇಕಾಗ್ತದೆ, ಹೊಯ್ಗೆ ಅಥವಾ ಎಂ ಸ್ಯಾಂಡ್.
ಅದೇ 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 ಅದಕ್ಕೆ ಮಾತ್ರ, ಮತ್ತೆ ಇದಕ್ಕೆಲ್ಲ ಬೇಡ. ಇಲ್ಲಿ ಎಲ್ಲಿ ಕೂಡ ಸಿಮೆಂಟ್ ಇಲ್ಲ.
ಹೌದೌದು, ಇದನ್ನು ಇನ್ನು ಇಲ್ಲಿಗೆ ಅಂತ ಇಲ್ಲ, ಇಲ್ಲಿ ಗಮ್ಮು ಮಾತ್ರ ಪ್ರತಿ ಸಾಲಿನಡೆಗೆ.
ಅದೇ ಅದೇ, ಹೌದು,
ಮತ್ತೆ ಇನ್ನು ಫಿನಿಶಿಂಗ್ ಅದಕ್ಕೆ ಇದೇ ಮಣ್ಣನ್ನು ಗಮ್ಮಿಗೆ ಮಿಕ್ಸ್ ಮಾಡಿ ಸಹ ಮೆತ್ತಬಹುದು, ಇಲ್ಲದಿದ್ರೆ ಬೇರೆ ಆಲ್ಟರ್ನೇಟಿವ್ಗಳು ಬರ್ತದೆ ಈಗ ಫಿನಿಶಿಂಗಿಗೆ.
ಅದೇ ಅದೇ ಈಗ
ಗ್ಯಾಪ್ ಎಲ್ಲ ನಾವು ಫಿಲ್ ಮಾಡೋದಿದ್ರೆ ಇರುವೆಗಳು ಎಲ್ಲ ಒಳಗೆ ಹೋಗಿ ಸೇರಿಕೊಳ್ಳುವ ಇದುಂಟು.
ಹೌದು
ಮತ್ತೆ ಕೆಲವು ಸಣ್ಣ ಸಣ್ಣ ಗ್ಯಾಪ್ ಇರ್ತದೆ ಡ್ಯಾಮೇಜಿನ ಇದು ಅಪರೂಪಕ್ಕೆ ಒಂದೊಂದುಂಟು.
ಹೌದು ಹೌದು, ಸಣ್ಣ ಸಣ್ಣ. ಹೌದು
ಮತ್ತೆ ಇವರು ಲಿಂಟಲ್ ಹಾಕುವಾಗ ಆಣಿ ಹೊಡೆದ ಗ್ಯಾಪ್ಗಳು ತೂತುಗಳಿರ್ತದೆ, ಅದೆಲ್ಲ ಫಿನಿಶ್ ಮಾಡಬೇಕಾಗ್ತದೆ.
ಹೌದು.
ಅದಕ್ಕೆ ಪುಟ್ಟಿ ಆಗಿದ್ದದ್ದು ಸಹ ಬರ್ತದೆ, ವಾಲ್ ಪುಟ್ಟಿ ಸಹ.
ಇದಕ್ಕೆ ಮತ್ತೆ ಈಗ ಇಲ್ಲಿ ಎಷ್ಟು ರೂಮ್ ಉಂಟು ಸರ್?
ನಾವು 3 ಬೆಡ್ರೂಮ್ಗಳುಂಟು.
3 ಬೆಡ್ರೂಮ್,
3 ಬೆಡ್ರೂಮು, ಒಂದು ಬೆಡ್ರೂಮಿಗೆ ಅಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್, ಮತ್ತೊಂದು ಜನರಲ್ ಬಾತ್ರೂಮ್ ಟಾಯ್ಲೆಟ್, ಒಂದು ಹಾಲ್ ಉಂಟು ದೊಡ್ಡ.
ಒಂದು ಹಾಲ್.
ಹೌದು,
ಮತ್ತೆ ಎಷ್ಟು ದಿನ ಆಯಿತು ಎಷ್ಟು ಕೆಲಸಕ್ಕೆ? ಕಂಟಿನ್ಯೂ ಕೆಲಸ ಅಂತ ಹೇಳಿದ್ರೆ?
ಕಂಟಿನ್ಯೂ ಆದ್ರೆ ನಿಮಗೊಂದು ಒಂದೂವರೆ ಇದು 2 ತಿಂಗಳು, 2 ತಿಂಗಳು.
ಹೌದು
ಯಾಕಂದ್ರೆ ಕಾಂಕ್ರೀಟ್ ಎಲ್ಲ ಕ್ಯೂರಿಂಗ್ ಆಗ್ಬೇಕಲ್ಲ, ಒಂದು 2ರಿಂದ 3 ವಾರ ಕ್ಯೂರಿಂಗ್ ಆಗ್ತದೆ ಹಾಗೆ.
ಹೌದು ಹೌದು. ಲಿಂಟಲ್,
ಹೌದು ಹೌದು, 2 ತಿಂಗಳಲ್ಲಿ ಸಾಧಾರಣ.
ಹಾಂ, ಲಿಂಟಲ್ ಎಲ್ಲ ಅದು ಕಲ್ಲು ಹಾಕಿ ಅದರ ಮೇಲೇನೆ ಕಟ್ಟಿಕೊಂಡು ಹೋಗಿರೋದು.
ಹೌದು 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 ಹೌದು, ರೆಡಿಮೇಡ್ ಅಲ್ಲ, ಎಲ್ಲ ಅಲ್ಲೇ ಮಾಡಿ ಇಲ್ಲಿ.
ಅದೇ ಅಲ್ಲೇ ಮಾಡಿರೋದು ಅಲ್ಲೇ.
ಹೌದು. ಮತ್ತೆ ಇದು ಸೀಟು ಹೊರಗಿನವರೆಗೆ ಎಕ್ಸ್ಟೆನ್ಷನ್ ಇದ್ದರಿಂದ ನಾವು ಸನ್ಸೈಡ್ ಇಂದ ಮಾಡ್ಲಿಲ್ಲ, ಯಾಕಂದ್ರೆ ಸೀಟು ಬೇಕಾದಷ್ಟು ಹೊರಗಿನವರೆಗೆ ಉಂಟು, ಹಾಗೆ ಈರಾಣಿ ಬರುವ ಇದಿಲ್ಲ, ಹಾಗಾಗಿ
ಹಾಂ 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 ಹಾಂ.
ಕಿಟಕಿಗೆಲ್ಲ ಸನ್ಸೈಡ್ ಇಡ್ಲಿಲ್ಲ.
ಎಂತ ಇಲ್ಲ, ಅದೇ ಅದೇ ಅಲ್ಲಿವರೆಗೆ ಕೊಟ್ಟು ಅಲ್ಲಿ
ಇಲ್ಲ ಇಲ್ಲ, ಹೌದೌದು. ಮತ್ತೆ ದಂಬೆ ಸಹ ಉಂಟಲ್ಲ, ಈರಾಣಿ ಈಚೆ ನೀರು ಈಚೆ ಮಡ್ಚಿ ಬರ್ಲಿಕ್ಕಿಲ್ಲ.
ದಮ್ಮೆ ಮಾಡಿರೋ ಕೆಲಸ ಕಂಪ್ಲೀಟ್ ಆಗಿದೆ ಈಗ, ಮೊದಲೇ ಆಯಿತು.
ಮೊದಲೇ ಇತ್ತು ಮಾಡಿ ಹೌದು.
ಅದೇ ಅದೇ ಅದೇ.
ಮತ್ತೆ ನಾವು ಮಾಡುವಾಗಲೇ ಸೈಡ್ 10 ಫೀಟ್ ಹೈಟ್ ಮಾಡಿದ್ದೆವು.
ಹಾಂ ಹಾಂ,
ಅದರಿಂದಾಗಿ ನಿಮಗೆ ಇನ್ನು ಸೀಲಿಂಗ್ ಮಾಡಿದ್ರೆ ಸೀಲಿಂಗ್ ಫ್ಯಾನ್ ಎಲ್ಲ ಹಾಕ್ಲಿಕ್ಕೆ ಸಮಸ್ಯೆ ಅಂತ ಇಲ್ಲ. ಕೆಲವರು ಇಲ್ಲಿ 8 ಫೀಟ್ ಎಲ್ಲ ಮಾಡ್ತಾರೆ, ಅಷ್ಟಾದ ಕೂಡಲೇ ನಿಮಗೆ ಸೈಡಿನ ಗೋಡೆ 10 ಫೀಟ್ ಹೋಗುದಿಲ್ಲ.
ಹೌದು. ಹಾಂ ಹಾಂ,
ಹೋಗದಿದ್ರೆ ಲೆವೆಲ್ ಅಲ್ಲಿ ನಿಮಗೆ ಸೀಲಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ. ಬಿಸಿ ಗಾಳಿ ಬಾರದಾಗೂ ಆಗ್ತದೆ, ಸೀಲಿಂಗ್ ಕರೆಕ್ಟ್ ಲೆವೆಲ್ ಅಲ್ಲಿ ನಿಲ್ತದೆ. ನಿಮಗೆ RCC building ನಾಯಕ ಕಾಣ್ತದೆ ಒಳಗಿನಿಂದ ಸೀಲಿಂಗ್ ಆಗದ ಕೂಡಲೇ ಫಿನಿಶಿಂಗ್ ಕ್ಲೀನ್ ಬರ್ತದೆ.
ಹೌದು ಹೌದು. ಗೋಡೆ ಕೂಡ ತಂಪುಂಟು, ಕಲ್ಲು ಕೂಡ ಐಸ್.
ಅದು ಒಳ್ಳೆ ಐಸ್ ಮುಟ್ಟಿದಾಗ ಆಗ್ತದೆ. ಹೌದು
ಈಗ ಬಿಸಿಲುಂಟು, ಈ ಬಿಸಿಲಿಗೆ ಎಷ್ಟು ತಂಪುಂಟು, ಆದರೆ ಮಳೆಗಾಲದಲ್ಲಿ ಮುಟ್ಬೇಕು ಅಂತ ನಾನು.
ಹೌದು,
ಅಂದ್ರೆ ಇಂಥ ರೂಮ್ಗಳಿಗೆ ಫ್ಯಾನ್ ನಿಜವಾಗಿ ಬೇಕಾಗ್ಲಿಕ್ಕಿಲ್ಲ.
ಬೇಕಾಗ್ಲಿಕ್ಕಿಲ್ಲ, ಬೇಕಾಗ್ಲಿಕ್ಕಿಲ್ಲ, ಬೇಕಾಗ್ಲಿಕ್ಕಿಲ್ಲ.
ಅಂದ್ರೆ ಮೇಲೆ ಶೀಟ್ ಇದ್ರೂ ಕೂಡ ಇಲ್ಲಿ ಅಷ್ಟು ಸೆಕೆ ಆಗ್ತಾ ಇಲ್ಲ, ಹೊರಗೆ
ಹೌದು, ಇಲ್ಲ ಇಲ್ಲ ಅಲ್ಲ, ಸೀಲಿಂಗ್ ಆದ ನಂತರ ಮತ್ತೆ ಸೆಕೆ ಬರುವ ವಿಷಯವೇ ಇಲ್ಲ, ಮೇಲಿನ ಗಾಳಿ ಕೆಳಗೆ ಬರುವುದಿಲ್ಲ ಅಲ್ಲ.
ಸೆಕೆ ಇಲ್ಲ. ಹೌದು. ಟೋಟಲ್ ಎಷ್ಟು ಕಲ್ಲು ಖರ್ಚಾಗಿದೆ ಸರ್?
ನಾವು ಒಟ್ಟು 3200 300 ಇಟ್ಟಿಗೆ ತರಿಸಿದ್ದೇವೆ.
ಹಾಂ,
ಕೆಳಗೆ ಸಹ ಒಂದು ಸ್ವಲ್ಪ ಮೆಟಲ್ನ ಕೆಳಗೆ ಸಹ ಕಟ್ಟಲಿಕ್ಕೆ ಉಂಟು.
ಎಲ್ಲ ಒಂದೇ ಸೈಜಾ ಬೇರೆ ಬೇರೆ ಸೈಜಾ?
ಸೇಮ್ ಸೈಜ್, 6 ಇಂಚಿನದ್ದು 10 ಇಂಚು 11 ಇಂಚು ಉದ್ದ, 6 ಇಂಚು ಎತ್ತರ, 6 ಇಂಚು ದಪ್ಪ.
ಹಾಂ ಹಾಂ,
ಅದಕ್ಕೆ 6 ಇಂಚಿನದಕ್ಕೆ 32 ರೂಪಾಯಿ ಅಲ್ಲಿ.
32. ಹಾಂ, ಆಗ್ಬೋದು.
ನಮಗೆ ಇಲ್ಲೇ ಮುಟ್ಟುವಾಗ 42 ರೂಪಾಯಿ ಆಗ್ತದೆ.
ಅದೇ
ಲೋಡಿಂಗು, ಅನ್ಲೋಡಿಂಗು, ಮತ್ತೆ ಶಿಫ್ಟಿಂಗ್, ಇದು ಲಾರಿ ಬಾಡಿಗೆ ಎಲ್ಲ ಆಗುವಾಗ.
ಲಾರಿ ಬಾಡಿಗೆ. ಅದೇ
ಹೌದು,
ಅದು ಕೂಡ ನನಗೆ ಸಿಮೆಂಟ್ ಮತ್ತು ಹೊಯ್ಗೆ ಖರ್ಚು ಉಳಿತು, ಸಾರಣೆ ಮಾಡುವ ಎಕ್ಸ್ಟ್ರಾ ಲೇಬರ್ ಖರ್ಚು ಕೂಡ ಉಳಿತು.
ಉಳೀತು. ಹೌದು ಹೌದು, ಅದು ಉಳೀತಪ್ಪ ತುಂಬಾ. ಎರಡು ಬದಿಯು ಸಾರಣೆ ಆಗ್ಬೇಕಲ್ಲ, ಒಳಗೆ ಮತ್ತು ಹೊರಗೆ.
ಹೌದು ಹೌದು
ಕಟ್ಟುವಾಗ್ಲೂ ಹಾಗೆ ನಿಮಗೆ ಪ್ರತಿ ಕಲ್ಲಿನ ಇದರ ಮಧ್ಯದಲ್ಲಿ ಸಹ ಸಿಮೆಂಟ್ ಬೇಕಾಗ್ತದಲ್ಲ, ಇಲ್ಲದ್ರೆ ಹೊಯ್ಗೆ ಮತ್ತು ಸಿಮೆಂಟ್ ಇದು ಅದು ಗಾಳಿ ಗಮ್ಮಿನಲ್ಲಿ ನಿವೃತ್ತಿ ಆಯ್ತಲ್ಲ.
ಹೌದು. ಈಗ ಎಷ್ಟು ಕೆಲಸ ಮಾಡಿ ಇನ್ನು ಇದಕ್ಕೆ ಫಿನಿಶಿಂಗ್ ಯಾವ ತರ ಕೊಡುದು ಅಂದ್ರೆ ಆದ್ರೆ ನಾವು ಸಿಮೆಂಟ್
ಇದಕ್ಕೆ ಅಪಾಕ್ಸಿ ಪೇಂಟ್ ಅಂತ ಬರ್ತದೆ ಅಂತೆ, ಅದು ಹಚ್ಚಿದ್ರೆ ನಿಮಗೆ ನ್ಯಾಚುರಲ್ ಕಲರೇ ಉಳಿತದೆ, ಟ್ರಾನ್ಸ್ಪರೆಂಟ್.
ಹಾ ಅಂದ್ರೆ ನಾವು ಈ
ನನ್ನ ಆಲೋಚನೆ ಈಗ ಹಾಗೆ, ಇದೇ ಕಲರನ್ನು ಉಳಿಸಬೇಕು ನಾನು.
ಬಾಗಿಲು ಎಲ್ಲ ರೆಡಿ ಮಾಡಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಕೊಟ್ಟಾಗೆ ಕೊಡ್ತಾರೆ ಆ ತರ ವಾಲ್ನಿಶಿಂಗ್.
ಹೌದು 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 ಹೌದು, ವಾಲ್ನಿಶ್ ಕೊಡ್ತಾರಲ್ಲ ಮರಕ್ಕೆ, ಅದೇ ರೀತಿ ಇದಕ್ಕೆ ಅಪಾಕ್ಸಿ ಪೇಂಟ್ ಅಂತ ಬರ್ತದಂತೆ, ಟ್ರಾನ್ಸ್ಪರೆಂಟ್.
ಅದೇ ಅದೇ. ಹಾ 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 ಹಾ.
ಅದನ್ನು ನಾನು ಅದನ್ನು ನೋಡ್ಲಿಕ್ಕೆ ಹೋಗ್ಲಿಲ್ಲ, ಪೇಂಟಿನ ಇದು ಇದೆಲ್ಲ ಕೆಲಸ ಮುಗಿಲಿ ಮತ್ತೆ ಅದನ್ನು ಆಲೋಚನೆ ಮಾಡುವಂತ.
ಅಂದ್ರೆ ಅದು ಯಾರು ಇವರೇ ಹಾಕುದು ಅಥವಾ ಬೇರೆ?
ಅಲ್ಲ ಅಲ್ಲ, ಅದಕ್ಕೆ ಪೇಂಟರ್ನವರೇ ಹೌದು.
ಬೇರೆ.
ಇವರ ಕಂಪನಿಯ ಪೇಂಟರ್ಗಳು ಸಿಗ್ತಾರೆ, ಅಥವಾ ನಾವು ಬೇರೆ ಪೇಂಟರ್ಗಳ ಹತ್ರ ಮಾಡಿಸುವುದು.
ಅದೇ. ಇದಕ್ಕೆ ಎಷ್ಟು ವರ್ಷ ಗ್ಯಾರಂಟಿ ಅಂತ ಏನಾದ್ರು ಹೇಳಿದಾರೆ ಸರ್?
ಮಣ್ಣಿನ ಮನೆ ಲೈಫ್ ಲಾಂಗ್ ಅಲ್ವಾ, ಮೊದಲಿನ ಮಣ್ಣಿನ ಮನೆ ಹಾಗೆಲ್ಲ.
ಲೈಫ್ ಲಾಂಗ್. ಒಂದು ಕೆಲವೊಂದು ಕುಟೀರಗಳಲ್ಲಿ ನೋಡಿದ ನೆನಪು ಈಗ ಅಂದ್ರೆ.
ಅಂದ್ರೆ ಮೊದಲು ಮರದ ಇದು ಮೌಲ್ಡ್ ಮಾಡಿ ಅದರಲ್ಲಿ ಮಣ್ಣಿನ ಇಟ್ಟಿಗೆ ಮಾಡ್ತಿದ್ರು ಊರಿನಲ್ಲಿ ಸಹ.
ಹೌದು
ಉದಾಹರಣೆಗೆ ಅಲ್ಲಿ ಮನೆ ಉಂಟಲ್ಲ ಅದು, ಅದಕ್ಕೆ ಈಗ ಸಾರಣೆ ಮಾಡಿದ್ದಾರೆ.
ಹೌದು.
ಆ ಮನೆ ಅದು ಮಣ್ಣಿನ ಇಟ್ಟಿಗೆದು ಅಲ್ಲಿ ಕಾಣ್ತಾ ಇರೋದು.
ಹಾ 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 ಹಾ. ಮಣ್ಣಿನ ಗೋಡೆ ಅಲ್ವಾ ಅದು?
ಹೌದು, ಗೋಡೆ ಅದು ಮಣ್ಣಿನ ಇಟ್ಟಿಗೆದು ಮೊದಲಿನ ಇದು ಮರದಲ್ಲಿ, ಇದು ಮರದ ಬಾಕ್ಸಿನಲ್ಲಿ ಇಟ್ಟಿಗೆ ಮಾಡಿ ಮಾಡಿದಂತ ಇದೆ.
ಹಾ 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 ಹಾ.
ಅದಕ್ಕೆ ನಂತರ ಸಾರಣೆ ಮಾಡಿದ್ದು ಇತ್ತೀಚೆಗೆ.
ಗೋಡೆಗೆ.
ಹೌದು ಹೌದು ಹೌದು, ಅದು ಫುಲ್ ಮಣ್ಣಿನ ಗೋಡೆ.
ಹಾ ಹಾ ಹಾ. ಫುಲ್ ಮಣ್ಣಿನದ್ದೇ ಗೋಡೆ.
ಹೌದು ಹೌದು ಹೌದು, ಹಾಗೆ ಇದ್ ಮಾಡ್ತಾ ಇದ್ರಲ್ಲ. ಮತ್ತೆ ಇದು ಇತ್ತೀಚೆಗೇನೋ ಕಾನ್ಸೆಪ್ಟ್, ಎಷ್ಟು ವರ್ಷ ಬರ್ತದೆ ಅಂತ ಹೇಳಲಿಕ್ಕೆ ನಮಗೆ
ಅದೇ.
ಇದು ಗೊತ್ತಿಲ್ಲ ಅಲ್ಲ, ಎಷ್ಟು ಸಮಯ ಬಾಳಿಕೆ ಬರ್ತದೆ ನೋಡ್ಬೇಕು.
ಆದ್ರೂ ಕೂಡ ಈ ಕಲ್ಲು ಸೆಲೆಕ್ಷನ್ ಮಾಡುವಾಗ ಕ್ವಾಲಿಟಿ ಟೆಸ್ಟ್ ಮಾಡ್ಲಿಕ್ಕೆ ಉಂಟು ಅಂದ್ರೆ ನಮಗೆ ಗೊತ್ತಿರುವುದಿಲ್ಲ ಬೇರೆ.
ಕ್ವಾಲಿಟಿ ಅಂದ್ರೆ ಅದೇ ಒಂದು ಫಿನಿಶಿಂಗ್, ನಾವು ನೋಡುದು ಮೈನ್ ಫಿನಿಶಿಂಗ್. ಅಂಗಿ ಆದ್ರೂ ನಾವು ಅಂಗಿ ತೆಗಿಲಿಕ್ಕೆ ಹೋಗುವಾಗ ನಮಗೆ ಬಟ್ಟೆಯದ್ದು ಹೆಚ್ಚು ಕ್ವಾಲಿಟಿಯ ಅನುಭವ ಇರುವುದಿಲ್ಲ, ಅಂಗಿ ಆಗ್ಲಿ ಯಾವುದೊಂದು ವಿಷಯ ಆಗ್ಲಿ.
ಅದೇ.
ಆದ್ರೆ ನಾವು ನೋಡುದು ಚಂದ ಫಿನಿಶಿಂಗ್ ಒಳ್ಳೇದಿರ್ಬೇಕು.
ಹಾ ಹಾ
ನನ್ನ ಪ್ರಕಾರ ಹಾಗೆ ಒಂದು ಫಿನಿಶಿಂಗ್, ಮತ್ತೊಂದು ಗ್ರೂ, ಇಂಟರ್ಲಾಕಿಂಗ್ ಗ್ರೂ ಉಂಟಲ್ಲ, ಅದು ಕರೆಕ್ಟ್ ಸೆಟ್ ಆಗಿ ಕೂತ್ಕೊಳ್ಳುವುದು.
ಹಾ. ಲಾಕ್
ಮತ್ತೆ ಇದು ಉದ್ದ ಅಳತೆಗಳೆಲ್ಲ ಕರೆಕ್ಟ್ ಇರ್ಬೇಕು, ಎತ್ತರದಾಗಿರ್ಬಾರ್ದು. ಇದು ಉದ್ದವು ಸಹ ಹೆಚ್ಚು ಕಡಿಮೆ ಬರಬಾರ್ದು, ದಪ್ಪ ಹೆಚ್ಚು ಕಡಿಮೆ ಬರಬಾರ್ದು.
ಅಂದ್ರೆ ಎಲ್ಲಿಯಾದ್ರೂ
ಉದ್ದದಿಂದಲೂ ದಪ್ಪ ಹೆಚ್ಚು ಕಡಿಮೆ ಆದ ಕೂಡಲೇ ಓರೆ ಓರೆ ಆದೀತು.
ದಪ್ಪ ಹೌದು ಅದೇ.
ಹೆಚ್ಚಾಗಿ ಅದು ಬರ್ಲಿಕ್ಕೆ ಚಾನ್ಸ್ ಇಲ್ಲ, ಯಾಕಂದ್ರೆ ಒಂದೇ ಮೌಲ್ಡ್ ಅಲ್ಲಿ ಆಗುವಂಥದ್ದಲ್ಲ.
ಮತ್ತೆ ಕೆಲವೊಂದು ಡೌಟ್ ಇರ್ತದೆ. ಈಗ ಮಣ್ಣಲ್ಲಿ ಅವರು ಪಂಚಿಂಗ್ ಮಾಡಿ ಅವರು ಒಂದು ಬ್ಲಾಕ್ ರೆಡಿ ಮಾಡುದು, ಅವ್ರು ಯಾವ ಕಲ್ಲಲ್ಲಿ ರೆಡಿ ಮಾಡಿದ್ದಾರೆ, ಏನಾದ್ರು ಮಿಕ್ಸ್ ಮಾಡಿದ್ದಾರೆ.
ನಮಗೆ ನಾನು ಫ್ಯಾಕ್ಟ್ರಿಗೆ ಹೋಗಿ ನೋಡಿದ್ದೇನೆ ಅಲ್ಲಿ ಎಂತ ಮಾಡ್ತಾರೆ ಹೇಗೆ ಅಂತ.
ಹಾ ಹಾ ಹಾ
ನಾವು ತಯಾರಾಗುವ ಫ್ಯಾಕ್ಟ್ರಿಗೆ ಹೋಗಿ ನೋಡಿದ್ರೆ ನಮಗೆ ಅದರದೆಲ್ಲ ವಿವರಗಳು ಸಿಗ್ತದೆ, ಅವ್ರು ಹೇಗೆ ಮಾಡ್ತಾರೆ ಎಂತ ಮಾಡ್ತಾರೆ ಅಂತ.
ಹಾ. ಅದೇ.
ಮತ್ತೆ ಕಲ್ಲನ್ನು ಹೊತ್ತು ಹಾಕಿ ಸಹ ನೋಡುವುದು, ನಮಗೆ ಮೇಲಿಂದ ಹೊತ್ತು ಹಾಕುವುದು, ಅದನ್ನು ಎಂತ ಆಗ್ತದೆ, ಡ್ಯಾಮೇಜ್ ಆಗ್ತದೆ ಇಲ್ಲವೋ ಗೊತ್ತಾಗ್ತದೆ. ಅಪರೂಪಕ್ಕೆ ಒಂದೊಂದು ಡ್ಯಾಮೇಜ್ ಬರ್ತದೆ, ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಎಲ್ಲದರಲ್ಲೂ ಇರ್ತದಲ್ಲ ಕಂಪನಿಯಲ್ಲಿ.
ಹೌದು.
ಆದ್ರೆ ತುಂಬಾ ಡ್ಯಾಮೇಜ್ ಬರಬಾರ್ದು.
ಅಂದ್ರೆ ಇದು ಮೇನ್.
ಉದಾಹರಣೆಗಳು ಇಲ್ಲಿ ಒಂದು ನೋಡಿ, ಇದೊಂದು ಇದು ಡ್ಯಾಮೇಜ್ ಕೊಳ್ಳಿ, ತಂದು ಇಟ್ಟದ್ದೇ ನೋಡಿ ಹೊಡೆದದ್ದು.
ಹಾ ಹಾಂ ಹಾಂ ಹೌದು ಹೌದು,
ಈಗ ಬರಬಾರ್ದು ಅಂತ ಅಪರೂಪಕ್ಕೆ ಒಂದೊಂದು ಬರ್ತದೆ, ಆದ್ರೆ ಎಂತ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಓವರ್ ಆಲ್ ಇದು ಒಳ್ಳೇದುಂಟು.
ಅದು ಕೆಲವೊಂದು ಬರ್ತದೆ ಈಗ ಎಷ್ಟು ಒಳ್ಳೆ.
ಹೌದೌದು ಹೌದು ಹೌದು. ನೋಡಿ ಕಟ್ಟಿಂಗ್ ಸಹ ಹಾಗೆ ನಿಮಗೆ ಸ್ಲೈಸ್ ತೆಳ್ಳಗೆ, ಇದರಿಂದ ತೆಳ್ಳಗೆ ಮಾಡ್ಲಿಕ್ಕೆ ಆಗ್ತದೆ. ಕಟ್ಟಿಂಗ್ ಚಂದದ ಕಟ್ಟಿಂಗ್ ಬರ್ತದೆ.
ಹಾಂ ಹಾಂ
ಇಲ್ಲದಿದ್ರೆ ನಿಮಗೆ ಕ್ವಾಲಿಟಿ ಒಳ್ಳೇದಿಲ್ಲ ಇದ್ರೆ ಈಗ ಕಟ್ಟಿಂಗ್ ಮಾಡುವಾಗ ಅದು ಅಡ್ಡ ಕಟ್ ಆಗ್ಬೋದು.
ಹಾಂ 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 ನೈಸ್ ಕಟ್ ಕಟ್ ಆಗ್ತದೆ.
ಹೌದು ಹೌದು, ಕಟ್ಟಿಂಗ್ ಮತ್ತೆ ಒಳಗಿನ ಫಿನಿಶಿಂಗ್ ನೋಡಿ.
ಹಾಂ ಓಕೆ, ಇಲ್ಲಿ ನಾವು ನೋಡ್ಬೋದು ಈಗ.
ಹೌದು ಹೌದು,
ಹೌದು.
ಇನ್ನೂ ತೆಳ್ಳಗೆ ಕಟ್ ಮಾಡ್ತಾರೆ ಮೆಷಿನ್ ಅಲ್ಲಿ. ಈ ಕಟ್ ಆಗುವಾಗ ಅಡ್ಡ ಕಟ್ ಆಗಬಾರ್ದು, ಆದ್ರೆ ಕ್ವಾಲಿಟಿ ಒಳ್ಳೇದಿಲ್ಲ ಅಂತ ಲೆಕ್ಕ.
ಹಾಂ ಹಾಂ ಅಡ್ಡ ಕಟ್ಟಾದ್ರೆ.
ಕ್ವಾಲಿಟಿ ಇದ್ರೆ ಹೀಗೆ ಇದು ಹೀಗೆ ಕಟ್ಟಿಂಗ್ ಇಲ್ಲಿಗೆ ಬರ್ತದೆ.
ಹಾಂ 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 ಹಾಂ
ಇದು ಬೈಂಡಿಂಗ್ ಎಲ್ಲ ಕರೆಕ್ಟ್ ಇದ್ರೆ ನಿಮಗೆ ಮಾತ್ರ ಹೀಗೆ ಬರ್ಬೋದು ಅಷ್ಟೇ. ಕಲ್ಲಾದ್ರೂ ಅಷ್ಟೇ, ನಿಮಗೆ ಮುರ ಕಲ್ಲು ಕಟ್ ಮಾಡುವಾಗ ಕಲ್ಲು ಒಳ್ಳೆ ಇಲ್ಲ ಇದ್ರೆ ಪುಡಿ ಪುಡಿ ಆಗ್ತದೆ.
ಹೌದು, ಪುಡಿ ಪುಡಿ ಆಗ್ತದೆ.
ಹಾಗೆ ಇದು ಸಹ ನೋಡಿ, ಇದು ಡ್ಯಾಮೇಜ್ ಬರಲಿಲ್ಲ.
ಇದರಲ್ಲಿ ಯಾವ ಡ್ಯಾಮೇಜ್ ಕಾಣುದಿಲ್ಲ.
ಒಳ್ಳೆ ಹೀಗೆ ಕಟ್ಟಿಂಗ್ ಬರುವುದರಿಂದ ಇದು ಒಳ್ಳೇದುಂಟು ಅಂತ ಲೆಕ್ಕ ಕ್ವಾಲಿಟಿ.
ಅದೇ
ಮತ್ತೆ ನೀರಿನಲ್ಲಿ ಮುಳುಗಿಸಿಟ್ಟು ಅಲ್ಲಿ ಫ್ಯಾಕ್ಟರಿಯಲ್ಲಿ ತೋರಿಸ್ತಾರೆ, ನೀರಿನಲ್ಲಿ ಮುಳುಗಿಸಿಟ್ಟು ಎಷ್ಟೋ ಸಮಯದಿಂದ ನೀರಿನಲ್ಲಿ ಮುಳುಗಿಸಿಟ್ಟರು ಸಹ ಅದು ವೆಯ್ಟ್ ಜಾಸ್ತಿ ಆಗುದಿಲ್ಲ, ಕರಗುದಿಲ್ಲ.
ಇದ್ದಾರೆ, ಎಷ್ಟು ಜನ ಇದ್ದಾರೆ
ಅವರಿಬ್ಬರೇ, ಇಬ್ಬರು ಅಥವಾ ಮೂವರು ಕಟ್ಟುವವರು.
ಅಷ್ಟೇ.
ತುಂಬಾ ಜನ ಬೇಕಾಗುದಿಲ್ಲ.
ಮತ್ತೆ ಈಗ ನೀವು ಇದನ್ನು ಅನ್ಲೋಡ್ ಮಾಡಿದ್ದು ಹೇಗೆ? ಲಾರಿ ಬಂದು ಅನ್ಲೋಡ್ ಮಾಡಿ?
ಲಾರಿ ಅವರೇ ಅನ್ಲೋಡ್ ಮಾಡಿ ಕೊಡ್ತಾರೆ ನಮ್ಮ ಸೈಟ್ ಅಲ್ಲಿ.
ಹಾಂ ಹಾಂ
ವಾಪಸ್ಸು ನಾವು ಅಲ್ಲಿಂದ ಇಲ್ಲಿಗೆ ಜನ ಮಾಡಿ ಮೇಲೆಗೆ ಹೊರಿಸಬೇಕಾಗ್ತದೆ.
ಅದೇ ಅದೇ,
ಮೇಲೆಗೆ ಅದು ಕಲ್ಲಾದ್ರೂ ಅಷ್ಟೇ ಅಲ್ಲ, ಮೇಲೆಗೆ ಮುಟ್ಟಿಸ್ಬೇಕಾಗ್ತದೆ ಕಟ್ಟುವಲ್ಲಿಗೆ.
ಹೌದು.
ಮತ್ತೆ ಇದೆಲ್ಲ ಮೇಸ್ತ್ರಿ ಕೆಲಸ ಗೊತ್ತಿರುವವರೇ ಆಗ್ಬೇಕಷ್ಟೇ, ಇಲ್ಲದವರಿಗೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಸಾಧ್ಯ ಇಲ್ಲ. ಅದೇ
ಅದರ ಯಾವುದೇ ಇರಲಿ, ಅದರ ಸ್ಕಿಲ್ಡ್ ವರ್ಕ್ ಅಂತ ಉಂಟಲ್ಲ ಪ್ರತಿಯೊಂದಕ್ಕೂ ಸಹ.
ಹೌದು
ಅದರದ್ದು ನೀವು ಪ್ಲಾನ್ ಕೊಟ್ರೆ ಅದರ ಪ್ರತಿಯೊಂದು ಇದರಲ್ಲಿ ಸಹ ಐ ಮೂಲೆ ತಿರುಗಿಸು ಅಂತ ಹೇಳ್ತಾರೆ. ಮೂಲೆ ಇದು ಮತ್ತೆ ತೂಕ ಮತ್ತೆ ಲೈನು ಅದೆಲ್ಲ ಕರೆಕ್ಟ್ ಅದರ ಅಭ್ಯಾಸ ಇದ್ದವರೇ ಕಟ್ಟಬೇಕು, ಉಳಿದವರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾವುದು ಸಹ.
ಹೌದು,
ನಾವು ಸಹ ಈಗ ಫ್ಯಾಕ್ಟರಿಯ ಸಂಬಂಧಿಸಿದವರ ಸ್ಕಿಲ್ಡ್ ವರ್ಕರ್ಗಳನ್ನೇ ತರಿಸಿ ಮಾಡ್ತಾ ಇರುವುದು. ಉಳಿದ ಕೆಂಪು ಕಲ್ಲು ಕಟ್ಟುವ ಮೇಸ್ತ್ರಿಗಳಿಗೆ ಕಟ್ಟುವುದು ಇಷ್ಟು ಫಾಸ್ಟ್ ಅಲ್ಲಿ ಆಗ್ಲಿಕ್ಕಿಲ್ಲ, ಮತ್ತೆ ವೇಸ್ಟ್ ಜಾಸ್ತಿ ಬರ್ಲಿಕ್ಕೂ ಸಹ ಚಾನ್ಸ್ ಉಂಟು. ಯಾಕಂದ್ರೆ ಅದು ಕಟ್ಟಿಂಗ್ ಎಲ್ಲ ಕರೆಕ್ಟ್ ಆಗ್ಬೇಕು, ಇಲ್ಲದಿದ್ರೆ ನಾವು ತಂದ ಕಲ್ಲಲ್ಲಿ ಸುಮಾರು ವೇಸ್ಟ್ ಹೋಗ್ತದೆ.
ವೇಸ್ಟ್ ಆಗ್ಬೋದು.
ಇದ್ದದ ಎಲ್ಲ ಕಲ್ಲು ತೆಗೆದು ಕಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಎಲ್ಲ ಕಟ್ಟುಗಳೇ ಇರುವುದು, ಲಾಸ್ಟಿಗೆ ಇಡೀ ಕಲ್ಲು ಸಿಗ್ಲಿಕ್ಕಿಲ್ಲ ಕಟ್ಟಲಿಕ್ಕೆ.
ಅವರ ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಪ್ರೇಮಾನಂದ.
ಸರ್, ಈ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾವೊಂದು 6 ವರ್ಷ ಆಯ್ತು.
ಅಂದ್ರೆ ಎಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ ನೀವು?
ನಾವು ಇಲ್ಲಿ ಉಡುಪಿ, ಕಾರ್ಕಳ, ಮೂಡಬಿದ್ರೆ, ದಾವಣಗೆರೆ, ಹಾಸನ, ಮೈಸೂರು.
ಅಂದ್ರೆ ನೀವು ಮೈನ್ ಈ ಕೆಲಸ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿ
ಮಾಡಿದಂದ್ರೆ ನಾವು ಮೈಸೂರು ಹತ್ರನೇ ಸ್ಟಾರ್ಟ್ ಮಾಡಿದ್ವಿ. ಅವರು ಸುರಕ್ಷದ ಅವರಿಂದಾನೇ ನಾವು ಸ್ಟಾರ್ಟ್ ಮಾಡಿದ್ದು.
ಸುರಕ್ಷಾ.
ಹಾ ಹೌದು.
ಮತ್ತೆ ನೀವು ಎಷ್ಟು ಜನ ಇದ್ದೀರಿ ಸರ್ ಈ ಕೆಲಸದ?
ನಾವೊಂದು 7-8 ಜನ ಇದ್ದೇವೆ. ನಾವೊಂದು 3 ಬ್ಯಾಚ್ ಆಗಿ ಎಲ್ಲ ಹೋಗುದು. ಮತ್ತೆ ಕಂಪನಿಯಲ್ಲಿ ಬೇರೆ ಬೇರೆ ಬ್ಯಾಚ್ ಇದೆ ನಮ್ಮಲ್ಲಿ, ನಾವು ಮಾತ್ರ ಅಲ್ಲ, ತುಂಬಾ ಜನ ಇದ್ದಾರೆ. ಒಂದು 40-50 ಜನ ಇದ್ದಾರೆ ವರ್ಕರ್ಸ್.
ಅಂದ್ರೆ ನೀವು ಈ ಮಡ್ ಬ್ಲಾಕ್ನ ಕೆಲಸ ಬಿಟ್ಟು ಬೇರೆ ಹೋಗುದಿಲ್ಲ ಈ ಕಂಪನಿ ಇದರಿಂದ?
ಇಲ್ಲ, ಹೋಗುದಿಲ್ಲ, ಇಲ್ಲ, ಇದರಲ್ಲಿ ಇರ್ತೇವೆ ಕಂಪನಿಯಲ್ಲಿ.
ಅದೇ.
ಅಂದ್ರೆ ಈ ಈಶ್ವರಮಂಗಲದ ಭಾಗದಲ್ಲಿ ಎಲ್ಲಿ ಎಲ್ಲ ಮಡ್ ಬ್ಲಾಕ್ ಕೆಲಸ ಮಾಡಿದ್ದೀರಿ ಇಂಥದ್ದು?
ಇಲ್ಲಿ ಈಶ್ವರಮಂಗಿಲ ಇದು ಇಲ್ಲೇ ಫಸ್ಟ್.
ಫಸ್ಟ್ ಇಲ್ಲಿ.
ಈಶ್ವರಮಂಗಿಲದಲ್ಲಿ ಅಂದ್ರೆ.
ಮತ್ತೆ ಈ ಸೈಡ್ ಕೂಡ ಸ್ವಲ್ಪ ಕಡಿಮೆನಂತಲ್ಲ?
ಕಡಿಮೆ ಅಂದ್ರೆ ಈ ಕಡೆ ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಷ್ಟು.
ನಾನು ಕೂಡ ಕೆಲವರ ಹತ್ರ ವಿಚಾರಿಸಿದೆ, ಅದರ ಬಗ್ಗೆ ಎಷ್ಟು ಐಡಿಯಾ ಗೊತ್ತಿಲ್ಲ ಅಂತ ಹೇಳಿದ್ರು.
ಹೌದು.
ಸರ್, ಈಗ ಇಲ್ಲಿ ಗೋಡೆ ಎಲ್ಲ ಕಟ್ತಾ ಇದ್ದೀರಿ, ಈಗ ಕೆಲವೊಂದು ಡ್ಯಾಮೇಜ್ ಬರ್ತದೆ, ಕೆಲವೊಂದು ಗ್ಯಾಪ್ ಕೂಡ ಬರ್ತದೆ.
ಹೌದು ಹೌದು ಹೌದು.
ಅಲ್ಲಿ ಒಂದು ರೂಮಲ್ಲಿ ನೋಡಿದೆ, ಸ್ವಲ್ಪ ಗ್ಯಾಪ್ ಬರ್ತದೆ. ಅದಕ್ಕೆಲ್ಲ ಹೇಗೆ ಸರ್ ಫಿಲ್ಲಿಂಗ್?
ಅಂದ್ರೆ ಇದು ನೋಡಿ, ಇದು ಟೈಲ್ ಗಮ್ ಹಾಕಿದ್ರೆ ಸ್ವಲ್ಪ ಹೊರಗೆ ಬಂದಿದೆ, ಅದನ್ನು ಬ್ಲೇಡ್ ಅಲ್ಲಿ ತೆಗೆದ್ರೆ ಹೋಗ್ತದೆ.
ಹಾ ಹಾ
ಆಮೇಲೆ ಇಲ್ಲಿ ಈ ಗ್ಯಾಪಿಗೆಲ್ಲ ರೆಡ್ ಆಕ್ಸೈಡ್ ಮತ್ತು ಸಿಮೆಂಟ್ ಮಿಕ್ಸ್ ಮಾಡಿ ಫಿಲ್ ಅಪ್ ಮಾಡಿದ್ರೆ ಕರೆಕ್ಟ್ ಬರ್ತದೆ ಏನಾದ್ರು.
ಹಾ ಹಾ ಅದು ನೀವೇ ಮಾಡಿ ಬರ್ತೀರಾ?
ನಾವು ಬೇಕಾದ್ರೆ ನಾವೇ ಮಾಡ್ತೀವಿ, ಇಲ್ಲಾಂದ್ರೆ ಪೈಂಟಿಂಗ್ ಅವರು ಬೇಕಾದ್ರೆ ಪೈಂಟಿಂಗ್ ಅವರು ಮಾಡ್ತಾರೆ.
ಹಾ ಹಾ ಅಂದ್ರೆ ಸ್ವಲ್ಪ ಗ್ಯಾಪ್ ಎಲ್ಲ ಇರ್ತದೆ, ಅದೆಲ್ಲ ಕ್ಲಿಯರ್ ಆಗ್ತದೆ.
ಎಲ್ಲ ಕ್ಲಿಯರ್ ಆಗಿ ಬರ್ತದೆ ಇದೆಲ್ಲ. ರೆಡ್ ಆಕ್ಸೈಡ್ ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿ ಕಲರ್ ಅದೇ ಕಲರಿಗೆ ಬರ್ತದೆ.
ಮತ್ತೆ ನೀವು ಈಗ ಈ ಕಲ್ಲು ತಯಾರಿಸುವುದು ಕೆಂಪು ಕಲ್ಲಿನ ಹುಡಿಯಿಂದ, ಹೌದು.
ಕೆಂಪು ಕಲ್ಲು ನೋಡಿ
ಅದು ಎಲ್ಲಿಂದ ಹೇಗೆ ತರಿಸುದು ಸರ್ ಅದನ್ನೆಲ್ಲ?
ಅಂದ್ರೆ ಅಲ್ಲಿ ಫ್ಯಾಕ್ಟರಿ ಪಕ್ಕದಲ್ಲಿ ಇರ್ತದೆ.
ಹಾ ಹಾ ಅದೇ ಕಲ್ಲಿನ ಪನೆ ಇರ್ತದ,
ಅಲ್ಲಿ ಮನೆ ಅಂತಲ್ಲ, ಅದರ ಅದೇ.
ವೇಸ್ಟೇಜ್ ಕಲ್ಲುಗಳು.
ಹೌದು
ಹಾ ಹಾ. ಮತ್ತೆ ಈಗ ನಾವಿಲ್ಲಿ ನೋಡುವಾಗ ಇಲ್ಲಿ ಕಟ್ಟಿಂಗ್ ಮಾಡ್ತಾ ಇದ್ದೀರಿ, ಕಟ್ಟಿಂಗ್ ಮಾಡುವಾಗ ಈ ಹುಡಿಗಳೆಲ್ಲ ಉಂಟು, ಡಸ್ಟ್ ಉಂಟು ಇಲ್ಲಿ.
ಹೌದು. ಹೌದು.
ಇದನ್ನೆಂತ ಮಾಡ್ತೀರಿ ಸರ್?
ಅದು ಹುಡಿ ವೇಸ್ಟ್ ಇದು.
ವೇಸ್ಟ್ ಅದು ಯೂಸ್ ರೀಸೈಕಲ್ ಮಾಡಿ ಏನಾದರೂ ಇದಕ್ಕೆ ವರ್ಕ್ ಏನೂ ಇಲ್ಲ.
ವೇಸ್ಟ್, ಯೂಸ್ ಇಲ್ಲ. ಇಲ್ಲ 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 ಇಲ್ಲ, ಯೂಸ್ ಆಗುದಿಲ್ಲ ಅದು.
ಮತ್ತೆ ಈಗ ಇಂಥ ಈ ಮಡ್ ಬ್ಲಾಕ್ ಅಲ್ಲಿ ಎಷ್ಟು ಫ್ಲೋರ್ ಕಟ್ಟಬಹುದು?
ಇದು ಪಿಲ್ಲರ್ ಇಲ್ಲದೆ 2 ಫ್ಲೋರ್ ತನಕ ನಾವು ಕಟ್ಟಿದ್ದೇವೆ. ಪಿಲ್ಲರ್ ಇಲ್ಲದೆ 2 ಫ್ಲೋರ್ ನಾವು ಕಟ್ಟಿದ್ದೇವೆ.
ಪಿಲ್ಲರ್ ಇಲ್ಲದೆ. ಹಾ, 2 ಫ್ಲೋರ್. ಪಿಲ್ಲರ್ ಹಾಕಿದ್ರೆ ಜಾಸ್ತಿ ಬರ್ಬೋದು.
ಜಾಸ್ತಿ ಹೋಗ್ಬೋದು, ಎಷ್ಟು ಫ್ಲೋರ್ ಬೇಕಿದ್ರೆ ಮಾಡ್ಬೋದು.
ಫೌಂಡೇಶನ್ ಅಡಿ ಎಷ್ಟು ಕಲ್ಲು ಇರಬೇಕು?
ಅಡಿ ಅಂದ್ರೆ ಅದು ಮಣ್ಣೆ, ಇದು ಮಣ್ಣು ಹೇಗೆ ಗಟ್ಟಿ ಇರ್ತದೆ ಆ ತರ.
ಅದೇ
ಈಗ ನಮಗೆ ಕಲ್ಲಿನ ಗೋಡೆ ಅಂದ್ರೆ 3 ಕಲ್ಲು ಹೋಗ್ಲೇಬೇಕಲ್ವಾ, ಅದೇ ತರ ಇದು.
ಹೌದು, ಅದೇ ತರ.
ಫೌಂಡೇಶನ್ ಮಾಮೂಲಿ ಕಲ್ಲಿಯಲ್ಲಿ
ಸಣ್ಣ ಸೈಜ್ ಅಂದ್ರೆ ಎಷ್ಟು?
ಸಣ್ಣ ಸೈಜ್ ಇದೆ, 6 by 6 inch.
6. ಉದ್ದ ಎಲ್ಲ ಒಂದೇ ರೀತಿ ಅಲ್ಲ ಅಷ್ಟ, ಅಂದ್ರೆ ಎರಡೇ ಸೈಜ್ ಇರುವುದು ಇದರಲ್ಲಿ.
ಒಂದೇ ರೀತಿ ಎರಡೇ ಸೈಜ್. ಇನ್ನೊಂದಿದೆ 8 ಅಗೆಲ 5 ಇಂಚ್ ಹೈಟ್ ಇದ್ದಿದೆ.
ಹಾ ಹಾ ಅದೆಷ್ಟು ಕೆಜಿ ದಿನ ಉಂಟು?
ಅದು 15 kg.
15
15 kg. ಅದು 8 by 6 ಅದು 18 kg ತನಕ ಬರ್ತದೆ, 17 18 kg ತನಕ ಬರ್ತದೆ.
18. ಈ ಮೇಲೆ ಅಲ್ಲಿ ಸ್ಲ್ಯಾಬ್ ಕಟ್ಟಿದೆ ಸರ್, ದಪ್ಪ ಎಷ್ಟು ಉಂಟು ಅದು?
ಅದು ಸ್ಲ್ಯಾಪ್ ದಪ್ಪ 6 ಇಂಚ್ ದಪ್ಪ ಇದೆ.
6 ಇಂಚು ದಪ್ಪ.
ಒಂದು ಫುಲ್ ಬೆಲ್ಟ್ ಹಾಕಿ ಸ್ಟ್ರೆಂತ್ ಜಾಸ್ತಿ ಬರುತ್ತೆ.
ಹಾಂ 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 ನಿಮ್ಮ ಊರು ಸರ್?
ನಮ್ದು ಇಲ್ಲೇ ಮುಡಿಪಿನಡ್ಕ ಅಂತ. 6 ಇಂಚ್ ಅಗಲ ಇದೆ,
ಹ್ಞೂ ಹ್ಞೂ 6 ಇಂಚು ಅಗಲ ಉಂಟು.
6 ಇಂಚ್ ಅಗಲ ಉಂಟು, ಉದ್ದ 11 ಇಂಚ್ ಇದೆ.
ಹ್ಞೂ 11 ಇಂಚು.
ಎತ್ತರ ಕೂಡ 6 ಇಂಚ್ ಇದೆ.
6 ಇಂಚು. ಹಾಂ ಹಾಂ
ಫಸ್ಟ್ ಲೈನ್ ಸಿಮೆಂಟ್ ಅಲ್ಲಿ ಹಾಕ್ಬೇಕು.
ಹಾಂ
ಸಿಮೆಂಟ್ ಅಲ್ಲಿ ಹಾಕಿದ್ಮೇಲೆ ಮಿಡ್ಲಿಗೆ ಇಲ್ಲಿ ಲಾಕಿಗೆ ಅದು ಟೈಲ್ ಗಮ್ ಹಾಕ್ತೇವೆ. ಅದರ ನಂತರ ಈ ಲಾಕಿಗೆ ಇಲ್ಲಿ ನೋಡಿ ಅಡಿಯಲ್ಲಿ
ಹಾಂ ಗ್ಯಾಪ್ ಉಂಟು. ಹಾಂ ಹಾಂ
ಅದು ಬಂದು ಇಲ್ಲಿ ಕೂತದೆ, ಈ ತರ ಕೂತದೆ,
ಹಾಂ ಹಾಂ ಹಾಂ
ಈ ತರ ಕೂತದೆ. ಆಮೇಲೆ ಈ ಎಡ್ಜ್ ಇದೆಯಲ್ಲ, ಇಲ್ಲಿಗೆ ಈ ಲಾಕ್ ಹೋಗಿ ಈ ತರ ಕೂತದೆ.
ಒಂದು ಕಲ್ಲಿನ ಮೇಲೆ ಎರಡು ಕಲ್ಲು ಆ ಥರ ಒಂದು.
ಹೌದು, ಈ ತರ ಕೂತದೆ.
ಓಕೆ.
ಆಡಿಸಿದ್ರೆ ಏನಾಗಲ್ಲ.
ಇನ್ನು ಇದಕ್ಕೆ ಆ ಗಮ್ಮು ಹಾಕಿದರೆ ಆಯಿತು ಗ್ಯಾಪಿಗೆ.
ಹೌದು. 32, ಇನ್ನೊಂದು 8x6ಗೆ 37.
32 ಮತ್ತು 37. ಮತ್ತು ಇದಕ್ಕೆ ನಾವು ಯಾವ ಆನಿ ಹಾಕ್ಬೋದು? ಕಾಂಕ್ರೀಟ್ ಆನಿ ಈ ಥರ
ಕಾಂಕ್ರೀಟ್ ಆನಿ ಹಾಕ್ಬೋದು, ಮಾಮೂಲಿ ಆನಿ ಸ್ಟೀಲ್ ಆನಿ ಕೂಡ ಹಾಕ್ಬೋದು.
ಡ್ಯಾಮೇಜ್ ಬರೋದು ಯಾವುದಿಲ್ಲ.
ಡ್ಯಾಮೇಜ್ ಯಾವ ತರ ಎಲ್ಲ ಅಲ್ಲಿ ಹೊಡೆದಿದ್ದಾರೆ ನೋಡಿ ಅಂತ. ಇಲ್ಲಿ ಈ ಆನಿ ಹೊಡೆದಿದ್ದಾರಲ್ಲ, ಅಲ್ಲಿ ಟಚ್ ಅಪ್ ಮಾಡ್ಬೋದು.
ಹಾಂ ಹಾಂ ಹೌದು. ಹಾಂ ಹಾಂ ಈಗ ಇದಕ್ಕೆ ಬಾಗಿಲು ಸೆಟ್ ಮಾಡಬೇಕು ಅಂತ ಹೇಳಿದರೆ ಹೇಗೆ ಸರ್?
ಇಲ್ಲಿ ಡೋರ್ ಇಡ್ತೇವಲ್ಲ ನಾವು, ಇಟ್ಟ ಮೇಲೆ ಇಲ್ಲಿ 2 ಇಂಚದು ಪಟ್ಟಿ ಕೊಡ್ಬೇಕು ಸಿಮೆಂಟ್ ಅಲ್ಲಿ,
ಹಾಂ, ಸಿಮೆಂಟಲ್ಲಿ ಸಪರೇಟ್.
ಸಪ್ರೇಟ್ ಪಟ್ಟಿ ಕೊಡ್ಬೇಕು ಇಲ್ಲಿಗೆ.
ಹಾಂ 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 ಓಕೆ, ಅದೇ ರೀತಿ ಸ್ವಲ್ಪ ಸಿಮೆಂಟ್ ಕೊಟ್ಟು.
ಅದೇ ರೀತಿ ಕಿಟಕಿಗೆಲ್ಲ ಇಲ್ಲಿಗೆ ಬಾರ್ಡ್ರಿಗೆ. ಹೌದು, 2 ಇಂಚ್ ಪಟ್ಟಿ ಬಂದ್ರೆ ಅದೇ ಲುಕ್ ಕಾಣೋದು, ಅದೇ ಲುಕ್ ಕಾಣ್ತದೆ ಅದ್ರಲ್ಲಿ.
ಅದೇ ಅದೇ.
ಮತ್ತೆ ಆಮೇಲೆ ಲಿಂಟಲ್ಲಿಗೆಲ್ಲ ಉಂಟಲ್ಲ, ಅಲ್ಲಿ ಬಾರ್ಡರ್ ಬರ್ತದೆ.
ಹಾಂ ಹಾಂ ಸಿಮೆಂಟಿಂದ ಫಿನಿಶಿಂಗ್ ಕೊಟ್ಟರೆ ಆಯಿತು.
ಹೌದು.
ಕಲ್ಲಿಗಾದರೆ ಸಿಮೆಂಟ್ ಸಾರನ್ನೆಲ್ಲ ಹಾಕಿ ನೀರು ಹಾಕಬೇಕು ಕ್ಯೂರಿಂಗ್ಗೆ.
ಹೌದು ಹೌದು.
ಹೀಗೆ ಇದಕ್ಕೆ ಗಮ್ ಹಾಕಿದ್ದೀರಿ, ಇದಕ್ಕೆ ಏನಾದರೂ ಏನಿಲ್ಲ ಗಮ್ಮಿ
ಅದಕ್ಕೆ ಕ್ಯೂರಿಂಗ್ ಏನಿಲ್ಲ, ಇಟ್ಟಿಗೆ ಕ್ಯೂರಿಂಗ್ ಏನಿಲ್ಲ. ಅಂದ್ರೆ ಕ್ಯೂರಿಂಗ್ ಎಲ್ಲ ಅವ್ರ ಫ್ಯಾಕ್ಟರಿಯಲ್ಲಿ ಮಾಡಿ ಕೊಡ್ತಾರೆ, ಎಲ್ಲ ಅಲ್ಲಿ ಕ್ಯೂರಿಂಗ್ ಆಗಿ.
ಎಲ್ಲ. ಅಂದರೆ ಒಂದು ಕಲ್ಲು ಈಗ ರೆಡಿ ಮಾಡಿ ಎಷ್ಟು ದಿನ ಕ್ಯೂರಿಂಗ್ ಮಾಡ್ತಾರೆ?
ಅದು ಒಂದು 6 ದಿವಸ ಕ್ಯೂರಿಂಗ್ ಆದ್ಮೇಲೆ ಲೋಡ್ ಮಾಡಿ ಕಳಿಸೋದು. ಇವತ್ತು ರೆಡಿ ಮಾಡಿ ಇವತ್ತೇ ಕಳಿಸೋದಿಲ್ಲ, 6 ದಿನ ಟೈಮ್ ತಗೊಳ್ತಾರೆ.
ಅಂದರೆ ಬೇಸಿಗೆ ಕಾಲದಲ್ಲಿ ಆದರೆ 6 ದಿನ, ಮಳೆಗಾಲದಲ್ಲಿ ಆದರೆ
ಹೌದು. ಮಳೆಗಾಲದಲ್ಲಿ ಸ್ವಲ್ಪ ಲೇಟ್ ಕ್ಯೂರಿಂಗ್.
ಹಾಂ ಒಂದೂವರೆ ಲೇಟ್. ಅದಕ್ಕೆ ಏನಾದರೂ
ಎಷ್ಟಾದ್ರೂ ಅವರದ್ದು ಕ್ಯೂರಿಂಗ್ ಆಗದೆ ಅವರು ಕಳಿಸುದಿಲ್ಲ.
ಹಾಂ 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 ಇದು
ಮಿಕ್ಸ್ ಮಾಡೋದಂದ್ರೆ ಬಕೆಟಿಗೆ ಸ್ವಲ್ಪ ನೀರು ಹಾಕಿ ನಾವು ಒಂದು ಗ್ರೌಟ್ ಮಾಡ್ತೇವಲ್ಲ, ಟೈಲ್ಸಿಗೆಲ್ಲ ಗ್ರೌಟ್ ಮಾಡ್ತೇವಲ್ಲ, ಆ ತರವೇ ಮಿಕ್ಸ್ ಮಾಡಿ ಸ್ವಲ್ಪ ದಪ್ಪ ಬರ್ಬೇಕು.
ಅದು ಪ್ರಮಾಣ. ಹೌದು ಹೌದು ಹೌದು. ಹಾಂ ಹಾಂ ಅಂದರೆ ನೀರಿನ ಪ್ರಮಾಣ ಇಲ್ಲ ಎಷ್ಟು ಅಂತ ಒಂದು ಅಂದಾಜು.
ಇಲ್ಲಿ ಈ ತರ ಎಷ್ಟು ಅಂದ್ರೆ ಇಲ್ಲ ನಮಗೆ ಅದು ಎಷ್ಟು ದಪ್ಪ ಬರ್ತದೆ ನೋಡಿ, ಅಂದ್ರೆ ಈ ತರ ದಪ್ಪ ಬರ್ಬೇಕು,
ಹಾಂ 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 ಅಷ್ಟು ದಪ್ಪ ಬರಬೇಕು ಒಂದು ಅಂದಾಜು.
ಈ ತರ ದಪ್ಪ ಬರ್ಬೇಕು ಅಂದ್ರೆ ಅದರ ಗ್ಯಾಪಿನ ಒಳಗಡೆ ಹೋಗ್ತದೆ.
ಹಾಂ ಹಾಂ ಹಾಗೆ. ಇಲ್ಲಿ ಫ್ಯಾಕ್ಟ್ರಿ ಯಾವಾಗಲೂ ಓಪನ್ ಇರ್ತದೆ ಸರ್?
ಯಾವಾಗ್ಲೂ ಓಪನ್ ಇರ್ತದೆ, ಯಾವಾಗ ಬೇಕಿದ್ರೆ ಹೋಗ್ಬೋದು.
ಅಂದರೆ ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೇಕು ಅವರನ್ನು?
ಕಾಂಟ್ಯಾಕ್ಟ್ ಮಾಡಿ ಹೋದ್ರೆ ಒಳ್ಳೇದು.
ಅದೇ ಅಂದರೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಏನಾದರೂ?
ಅಂದ್ರೆ ನಮ್ದು ಯೂಟ್ಯೂಬ್ ಅಲ್ಲಿ ಇದೆ ಸುರಕ್ಷಾ ಮಡ್ ಬ್ಲಾಕ್ ಅಂತ, ಇನ್ಸ್ಟಾಗ್ರಾಮ್ ಅಲ್ಲಿ ಸುರಕ್ಷಾ ಮಡ್ ಬ್ಲಾಕ್ ಅಂತ ಇದೆ.
ಸರ್, ಈಗ ಇದರ ಕ್ವಾಲಿಟಿ ಟೆಸ್ಟ್ ನಾವೇ ಸ್ವಂತ ಮಾಡ್ಬೇಕು ಅಂತ ಹೇಗೆ ಮಾಡ್ಬೋದು? ಅಂದ್ರೆ ನಿಮ್ಮ
ಅಂದ್ರೆ ಅಲ್ಲಿ ಫ್ಯಾಕ್ಟ್ರಿಗೆ ಒಬ್ರು ಕಸ್ಟಮರ್ ಹೋಗ್ತಾರೆ, ಹೋಗಿ ಅವರಿಗೆ ಸ್ಯಾಂಪಲಿಗೆ ಒಂದು ಬ್ರಿಕ್ಸ್ ಕೊಡ್ತಾರೆ ಅವರ ಕೈಯಲ್ಲಿ ಕೊಟ್ಟು ಅವರು ತಕೊಂಡು ಹೋಗ್ತಾರೆ. ತಕೊಂಡು ಹೋಗಿ ಅವರು ಬೇರೊಳಗೆ ಹಾಕಿ ನೀರಿನೊಳಗೆ ಹಾಕಿ ಒಂದು ತಿಂಗಳೆಲ್ಲ ಇಟ್ಟು ಕ್ವಾಲಿಟಿ ಟೆಸ್ಟ್ ಮಾಡ್ತಾರೆ ಅವರು ಹೇಗಿದೆ ಅಂತ. ನೀರಲ್ಲಿ ಅಂದ್ರು ನೀರು ಒಳಗೆ ಹೋಗುದಿಲ್ಲ ಅದರೊಳಗೆ,
ಅಂದ್ರೆ ಒಂದು ತಿಂಗಳಾದ್ರೂ ಕೂಡ ಕಲ್ಲು ಅಷ್ಟೇ ಸ್ಟ್ರಾಂಗ್ ಆಗಿ ಇರ್ತದೆ.
ಅಷ್ಟೇ ಸ್ಟ್ರಾಂಗ್ ಆಗಿರ್ತದೆ. ಮತ್ತೆ ನಮಗೆ ಅಲ್ಲಿ ಕಟ್ ಮಾಡ್ಲಿಕ್ಕೆ ಕೊಡ್ತಾರೆ ಅದೇ ಇಟ್ಟಿಗೆಯನ್ನು. ಕಟ್ ಮಾಡಿದ್ರು ಕೂಡ ಏನಿಲ್ಲ, ಒಳಗೆ ನೀರು
ಈಗ ಡ್ರೈ ಇರುವ ಕಲ್ಲು ಮತ್ತು ಬೆರಲೆಲ್ಲ ಹಾಕಿರೋ ಕಲ್ಲು ಕಟ್ಟಿಂಗ್ ಮಾಡುವಾಗ ಒಂದೇ ರೀತಿ ಪುಡಿ ಇರ್ತದೆ.
ಒಂದೇ ರೀತಿ ಕಲರ್ ಇರ್ತದೆ, ಒಳಗಡೆ ಒಂದೇ ರೀತಿ ಕಲರ್ ಇರ್ತದೆ. ತುಂಬಾ ಕಡೆ ಸಿಗ್ತದೆ ನಮಗೆ, ಅವರು ಕ್ವಾಲಿಟಿಗೆ ತಗೊಂಡೋದ ಇಟ್ಟಿಗೆ ನಮಗೆ ಸಿಗ್ತದೆ, ಕಟ್ಟಿಂಗ್ ಮಾಡ್ಲಿಕ್ಕೆ ಕೊಡ್ತಾರೆ ಅವರು.
ಅದೇ.
ಅದು ಏನು ಆಗಲ್ಲ, ಅದು ರಪ್ ಗಮ್ಮು ಹಾಕಿ ಅದರ ಮೇಲೆ ಇರ್ತೇವಲ್ಲ, ಆಮೇಲೆ ನೀರೊಳಗೆ ಹೋಗುದಿಲ್ಲ ಅದರೊಳಗಡೆ.
ಅದೇ. ಮತ್ತೆ ನೀವೊಂದು ನಂಗೆ ವಿಡಿಯೋ ತೋರಿಸಿದ್ರಿ ಈಗ, ಇದಕ್ಕೆ ಲಾಸ್ಟ್ ಒಂದು ಎಣ್ಣೆ ಕೊಡುವಂತದ್ದು ಒಂದು ಪಾಲಿಶ್, ಅದು ಅದರಲ್ಲಿ ಗ್ರೌಟು ಮಿಕ್ಸ್ ಉಂಟು.
ಹಾ ಹೌದು, ಹಾ ಹೌದು. ಹಾ, ಅದಂದ್ರೆ ಸಿಮೆಂಟ್ ಮತ್ತು ರೆಡ್ ಆಕ್ಸೈಡ್ ಇದೆ ಅಲ್ಲ, ಅದು ಕಲರಿಗೋಸ್ಕರ. ಇದೇ ಕಲರ್ ಬರ್ಬೇಕಂದ್ರೆ ರೆಡ್ ಆಕ್ಸೈಡ್ ಮಿಕ್ಸ್ ಮಾಡಿ ಅದನ್ನು ಪಾಯಿಂಟಿಂಗ್ ಮಾಡುದು ನಾವು. ಪೈಂಟಿಂಗಿನವರು ಬೇಕಿದ್ರೆ ಇದರಲ್ಲಿ ಪಟ್ಟಿ ಫಿನಿಶಿಂಗ್ ಮಾಡಿ ಅದರಲ್ಲಿ ಕೂಡ ಮಾಡ್ತಾರೆ ಅವರು ಪೈಂಟಿಂಗಿನವರು.
Thank you sir.
ಸರಿ.
ಹಾ ಹಾ, ತಂಪು ತಂಪಾಗ್ತದೆ. ಇಲ್ಲಿ ಹೊರಗಡೆ ಹೇಗೂ ಚಳಿ ಉಂಟು, ಒಳಗಡೆ ಇದರ ತಂಪಿಗುಂಟಲ್ಲ ಮತ್ತಷ್ಟು ಚಳಿ ಚಳಿ ಆಗ್ತಾ ಉಂಟು. ಹೆಚ್ಚಿನವರು ಧ್ಯಾನ, ಯೋಗ, ಮೆಡಿಟೇಷನ್ಗೆಲ್ಲ ಇಂಥ ಒಂದು ಕಲ್ಲು, ಇಂಥ ಒಂದು ರೂಮನ್ನು ಚಾಯ್ಸ್ ಮಾಡಿಕೊಳ್ಬಹುದು ಅಂತ ನಾನು ಅನ್ಕೋತೇನೆ. ಯಾಕೆಂದ್ರೆ ಸುಮಾರು ವರ್ಷ ಹಿಂದೆಲ್ಲ ಹೋಗುವಾಗ ಕೆಲವೊಂದು ಕುಟೀರಗಳಲ್ಲಿ ತಂಪಾಗಿರುವಂತಹ ಇಂಥ ಮಡ್ ಬ್ಲಾಕ್ ರೂಮ್ ಇತ್ತು, ತಂಪಿರ್ತದೆ, ಧ್ಯಾನ ಮಾಡಲಿಕ್ಕೆ ಎಲ್ಲ ಖುಷಿ ಆಗ್ತದೆ ಅಲ್ಲಿ. ಸೊ ಹಾಗೇನೆ ಸ್ನೇಹಿತರೆ, ಇದರ ಬಗ್ಗೆ ಮಾಹಿತಿ ಸ್ವಲ್ಪ ಕಡಿಮೆ. ಸೊ ಒಂದು ಸಣ್ಣ ಮಾಹಿತಿಯನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.